Hi friends, sorry hi friends, ನಮಸ್ತೆ ಎಲ್ಲರಿಗೂ. Welcome back my channel. ಇವತ್ತು ಸೋಮವಾರ, ಸೋಮವಾರದಿಂದ vlog ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಸೊಗಸಿಲ್ಲ, ಆದ್ರೆ ಮಾಡೋ ಕೆಲಸ ಬಿಡುಗಡೆ ಇಲ್ಲ, ಮಾಡಬೇಕು. ಸೊ ಸೀರೆ ಆರ್ಡ್ರ್ ಆಗೈತಿ, ಒಂದಿರಲಿ ಎರಡು ಇರಲಿ ಹಾಕೋ ಕೆಲಸ ಹಾಕಬೇಕು. ಇನ್ನೊಂದೆರಡು ಇನ್ನೂ ಪೆಂಡಿಂಗ್ನ್ಯಾಗ ಅದಾವೆ ರೀ, ಅವು ನೋಡಿದೆ, ವೇಟ್ ಮಾಡಿದೆ. ಸೊ ಕಸ್ಟಮರ್ದು ಇನ್ನೂ ಫೋನ್ಪೇದು ಪ್ರಾಬ್ಲಮ್ ಐತಂದ್ರು, ಹಾಗಾಗಿ ಮತ್ತು ಇದನ್ನ ಟೈಮ್ ಸರಿಗೆ ಹಾಕಿದ್ರೆ ಕರೆಕ್ಟಾಗಿ ಹೋಗ್ಬಿಡ್ತಾವ್ರಿ. ಇಲ್ಲಿ ಕಸ್ಟಮರ್ ಏನು ಮಾಡ್ಬಿಡ್ತಾರೆ, ಅಕ್ಕ ನಾವು ಮೊನ್ನೆ ಆರ್ಡ್ರ್ ಮಾಡಿದ್ವಿ, ನಾ ಬಂದಿಲ್ಲ, ನೀವು ನಾಲ್ಕು ದಿನದ ಬರ್ತದಂದ್ರಿ, ಏಳು ದಿನದ ಬರ್ತದಂದ್ರಿ ಅಂತ ಹೇಳ್ತಾರೆ. ಸೊ ಟೈಮ್ ಸರಿ ಮಾಡೋ ಕೆಲಸ ಮಾಡೇ ಬಿಡ್ಬೇಕು. ಲೇಟ್ ಮಾಡ್ಕೊತ ಕೂತ್ನಂದ್ರೆ ಒಳ್ಳೆ ನನ್ಗೆ ಬಿಡುಗಡೆ ಇಲ್ಲ. ಯಜಮಾನ್ರು ಇನ್ನೂ ನಾಲ್ಕೈದು ದಿನ ಬರಲ್ಲ, ಉಜ್ಜನಕ್ಕೆ ಹೋಗ್ಯಾರ ರೀ ಅವ್ರು ಮಾಲಕರು ಕೂಡ. ಸೊ ಅವ್ರ ಫ್ಯಾಮಿಲಿ ಎಲ್ಲರೂ ಹೋಗ್ಯಾರ, ಹಾಗಾಗಿ ನಮ್ಮನ್ನು ಯಾವಾಗ ಕರ್ಕೊಂಡು ಹೋಗ್ತಾರ ನಮ್ಮ ಯಜಮಾನ್ರು ಗೊತ್ತಿಲ್ಲ. ಸೊ ಅವ್ರ ಡ್ರೈವರ್ ಕಮ್ ಅಂಗಡಿ ಕೆಲಸ, ಹೊಲದ ಕೆಲಸ, ಮನೆ ಕೆಲಸ ಎಲ್ಲ ಮಾಡ್ತಾರೆ. ಆಲ್ರೌಂಡರ್ ಅದಾರ ನಮ್ಮ ಯಜಮಾನ್ರು. ಹಾಗಾಗಿ ಅವರು ನಮ್ಮ ಯಜಮಾನ್ರು ಬಿಟ್ಟು ಎಲ್ಲಿ ಹೋಗಲ್ಲ ಮಾಡಲ್ಲ, ಮನೆ ಮಗನಕಿನ ಹೆಚ್ಚಿಗೆ ಅದಾರ. ಬಟ್ ಸೊ ಅವ್ರು ದುಡಿಯೋ ಕೆಲ್ಸಕ್ಕೆ ಅಷ್ಟು ಅವ್ರಿಗೇನು ಗಿಟ್ಟಲ್ಲ ಫ್ರೆಂಡ್ಸ್. ಏನು ಮಾಡೋದು, ಇವಾಗ ಹೊಂಟೀನಿ ಇದನ್ನ ಹಾಕಿ ಬರಕ್ಕೆ. ಬರ್ರಿ ಪೋಸ್ಟಿಗೆ ಹೋಗೋಣ ಅಂತ. ಎರಡೂವರೆಗೆ ಐತ್ರಿ ಆಲ್ರೆಡಿ ಟೈಮ. ನಾಷ್ಟ ಮಾಡೋಕೆ ಹೋಗಲಿಲ್ಲ, ಯಜಮಾನ್ರಿದ್ರೆ ಕರೆಕ್ಟ್ ಟೈಮಿಗೆ ನಾಷ್ಟ ಮಾಡಿ ಚಹಾ ಮಾಡಿ ಮಕ್ಳು ಡಬ್ಬಿ ಕಟ್ತಿದ್ದೆ. ಒತ್ತಾಗಿದ್ವಿ ತಂಡಿ ಅದು ಅಂತೇಳಿ ಅವ್ರು ಇದ್ದಿಲ್ಲ ಯಜಮಾನ್. ಗಂಡ್ಮಕ್ಳು ಇದ್ರೆ ಮನ್ಯಾಗ ಬಡ ಬಡ ಲಗು ಲಗು ಕೆಲಸ ಆಗವು. ಸೊ ಒಂಬತ್ತು ಗಂಟೆಗೆ ಎದ್ದೀವಿ ಅವ್ವ ಮಕ್ಕಳು ಸೇರಿಕೊಂಡು. ಆಮೇಲೆ ಎದ್ದು ಮತ್ತು ಅವ್ರ ಜಳಕ ಪಳಕ ಎಲ್ಲ ಮಾಡಿ ಅವ್ರಿಗೆ ಚಪಾತಿ ಹಿಟ್ಟು ನಾದಿ, ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡಿಕೊಟ್ಟು ಬಿಸಿ ಅವ್ರು ತಿಂದು ಬುತ್ತಿ ಕಟ್ಕೊಂಡು ಶಾಲೆಗೆ ಹೋದರು. ಅವ್ರು ಹೋದ್ಮೇಲೆ ಮತ್ತೊಂದು ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಸ್ಟಮರ್ದು ಕಾಲೆಲ್ಲ ಅಟೆಂಡ್ ಮಾಡಿ ಅದೆಷ್ಟು ನೋಡಿಕೊಂಡು ಜಳಕ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ಸೊ ಗ್ಯಾಸ್ ಕಟ್ಟಿ ಅದನ್ನೆಲ್ಲ ನೀಟಾಗಿ ಮಾಡಿ ಇಟ್ಕೊಂಡು ಇಟ್ಟು ಬಂದೀನಿ ರೀ. ಒಳಗೋನ ಬೇಸರ ಒಂದು ನಾಲ್ಕು ಬಾಂಡೆ ಅದಾವು, ನಾಲ್ಕು ಒಗ್ಯಾಣ ಅದಾವೆ, ಅದ್ರ ಮಾಡ್ತೀನಿ. ಆಗಿರ್ಲಿಕ್ಕಂದ್ರೆ ನಮ್ಮ ಸ್ನೇಹಾಗ ಹಚ್ತೀನಿ ರೀ. ಹೆಂಗೆ ಆಗೋಲಕ್ಕ ಹಂಗೆ ಇಡೋದ್ಕಿನ್ನ ಮಾಡ್ತಾಳೆ, ಅದು ಬೆಟರ. ಹಂಗೆ ಇಟ್ಟು ಇದು ಮಾಡೋದ್ಕಿನ್ನ ಹೆಂಗೆ ಯಾಕೆ ಮಾಡಲ್ಲಕ್ಕ ಒಂದೊಂದು ಟೈಮಿಗೆ ಏನು ಮಾಡ್ಬೇಕು ರೀ, ಹೆಣ್ಮಕ್ಳು ಅಂದ್ರೆ ಹೆಲ್ಪ್ ಮಾಡ್ತಾರೆ ಹೌದೇರಿಗೆ. ಸೊ ನಮ್ಮ ಸ್ನೇಹನು ಈಗ ಹನ್ನೊಂದು ಮುಗಿದು ಹನ್ನೆರಡು ರನ್ನಿಂಗ್ ಅದಾವೆ ರೀ. ಸಣ್ಣ ಪುಟ್ಟದ್ದು ಹೆಲ್ಪ್ ತೊಗೊಂಡ್ರೆ ಏನು ತಪ್ಪಲ್ಲ, ಮತ್ತು ಹೌದರಿಗೆ ಏನಾರ ಆದ್ರೆ ಮಕ್ಕಳಲ್ಲ ಮಾಡೋದು. ಆ ವಯಸ್ಸಿನಾಗ ನಾವು ಆಲ್ರೆಡಿ ಕಸ ಬಾಂಡೆ ಒಗ್ಯಾಣ ಎಲ್ಲ ಮಾಡೋಕೆ ಚಾಲು ಮಾಡಿದ್ವಿ ನಾವು ಹನ್ನೊಂದು ಮುಗಿದು ಹನ್ನೆರಡು ಹೊತ್ತಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ವ್ಯೂ ನೋಡಿದ್ರೆ ಸೇಮ್ ಹಳ್ಳಿ ವಾತಾವರಣ ಥರನೇ ಕಾಣಿಸ್ತದೆ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು. ಇಲ್ಲಿ ಹೋಗ್ತಾ ಬರ್ತಾ ಖುಷಿ ಅನ್ಸುತ್ತೆ ನನಗೆ. ಇಲ್ಲಿ ಎತ್ತಿನ ಬಂಡಿ ಆಕಳ <coughs> ನೋಡ್ರಿ, ದನ ಇಲ್ಲ, ಮೇಯ್ಸಕ್ಕೆ ಕರ್ಕೊಂಡು ಹೋಗ್ಯಾರ ಏನು ಮಾಡ್ಯಾರ. ಸೊ ಇವಾಗ ನಾನು ಪೋಸ್ಟಿಗೆ ಹೊಂಟೀನಿ. ಎರಡೂವರೆ ಆಗೈತೆ, ಮೂರು ಗಂಟೆಗೆ ಬಂದಾಗತ್ತೆ ರೀ. ಹಂಗಾಗಿ ಬರ ಬರ ಹೋಗ್ಬೇಕಂತೇಳಿ ಬರಾಕತ್ತೀನಿ. ಕೊನೆವರೆಗೂ ನೋಡ್ರಿ ವಿಡಿಯೋ. ಎಷ್ಟೋ ಸ್ಟ್ರಗಲ್ ಮಾಡಿ ಕಷ್ಟಪಟ್ಟು ನಾನು ಸಾಧ್ಯ ಆದಷ್ಟು ಬ್ಲಾಗ್ ಮಾಡ್ಕೊತಾ ಹೋಗ್ತೀನಿ. ಸಾಧ್ಯ ಆದ್ರೆ ನೋಡಿ ಪೂರ್ಣ ಸಪೋರ್ಟ್ ಮಾಡಿರಿ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಪ್ಲೀಸ್.
ಒಂದೇ ಒಂದು ಆರ್ಡ್ರ್ ಇತ್ತಲ್ರಿ, ಹಾಗಾಗಿ ಆರ್ಡ್ರ್ ಹಾಕಿ ಪಾವತಿ ತೊಗೊಂಡು ಸೊ ಇವಾಗ ಮನೆಗೆ ಹೋಗೋದು ನೋಡ್ರಿ. ಹತ್ತು ರೂಪಾಯಿ ಬರುತ್ತಂದ್ರೆ ಹೈರಾಣ ಆಗಕ್ಕೆ ಏನಿಲ್ಲ ನೋಡ್ರಿ ಫ್ರೆಂಡ್ಸ್. ಯಾವಾದ್ರೊಳಗೆ ಲಕ್ಷ್ಮಿ ನಮಗೆ ಒಲಿತಾಳ ಅನ್ನೋದು ಗೊತ್ತಿಲ್ಲ, ಬಟ್ ಏನೋ ಒಂದು ಮಾಡಿದ್ರು ನಮಗೆ ಪ್ರಯತ್ನಕ್ಕೆ ಭಾಳ ಅಲ್ಲಿಕಂದ್ರೂ ಸ್ವಲ್ಪನಾದ್ರೂ ಕೂಡ ನಮಗೆ ಸಿಕ್ಕೇ ಸಿಗುತ್ತೆ. ಬಟ್ ಇವತ್ತು ನೂರು ರೂಪಾಯಿ ಸಿಕ್ತು, ನಾಳೆ ಐದುನೂರು ರೂಪಾಯಿ ಸಿಕ್ತು ಅಂತೇಳಿ, ಇವತ್ತಿನ ಬರೀ ನೂರಾರು ರೂಪಾಯಿ ಸಿಕ್ತು, ಇವತ್ತು ಐದುನೂರು ರೂಪಾಯಿ ಸಿಕ್ತಂತ ರೊಕ್ಕಕ್ಕೆ ಕಂಪೇರ್ ಮಾಡೋಕೆ ಹೋಗ್ಬಾರ್ದು. ಸೊ ಮಾ ಮನ್ಸರ್ ಅಂದ್ಮ್ಯಾಗ ಸಹಜವಾಗಿ ಐದುನೂರು ರೂಪಾಯಿ ಲಾಭ ಸಿಕ್ತಂದ್ರೆ ಫಾ ಭಾಳ ಖುಷಿ ಪಡೋದು ಸಹಜ. ಅದು ಅದು ಮಾನವನ ಸಹಜ ಇದು. ಬಟ್ ಅದು ಲಕ್ಷ್ಮಿಗೆ ಅವಮಾನ ಮಾಡೋದಂಗೆ ಆಗುತ್ತಂತ್ರಿ. ನಾವು ನೂರು ರೂಪಾಯಿ ಕಡಿಮೆ ಐನೂರು ರೂಪಾಯಿ ಜಾಸ್ತಿ ಅಂತಂದ್ರೆ ಅದು ಪ್ರಾಕ್ಟಿಕಲಾಗಿ ಸರಿ ಇರ್ಬೋದು, ಆದ್ರೆ ಲಕ್ಷ್ಮಿಗೆ ಅವಮಾನ ಮಾಡ್ದಂಗಂತ. ನೂರು ರೂಪಾಯಿ ಆದರೂ ಕೂಡ ಅದು ಶ್ರಮ ಅಲ್ರಿ, ಅದು ದುಡ್ಡಲ್ಲ. ಒಂದು ರೂಪಾಯಿ ಆದ್ರೂ ದುಡ್ಡನೇ ಕೆಲವ್ರು ಜನ ಹೇಳ್ತಾರೆ. ನಾನು ಇವಾಗ ಜಾಸ್ತಿ ಒಬ್ಬೇಕೆ ಇರ್ತೀನಿ ನೋಡ್ರಿ ಮನ್ಯಾಗ. ಸುಮ್ಮಂತ ಎಂಥದ್ದು ಬೇರೆ ಚ ಇದು ನೋಡೋದಕ್ಕಿಂತ ನಮ್ಗೆ ಯಾವ ಸಮಾಧಾನ ಆಗುತ್ತೆ ಅಂತೇಳಿ ಅದು ನೋಡಕ್ಕೆ ಹೋತ್ರ ನಮಗೇನೋ ಒಂದು ತಿಳುವಳಿಕೆ ಬರ್ತಾ. ಪುರಾಣಗಳು ಕೇಳ್ತೀನಿ, ಆಮೇಲೆ ದೇವ್ರಿಂದು ಹಿಸ್ಟರಿ ಇರ್ತಾವೆ ನೋಡ್ರಿ. ಈ ರಾಘವೇಂದ್ರ ಸ್ವಾಮಿ ಅವ್ರು ಯಾಕೆ ಆ ಒಂದು ಪವಾಡಗಳು ಮಾಡಿದರು, ಅದ್ರ ಹಿನ್ನೆಲೆ ಏನು, ಇಂಥವೆಲ್ಲ ಕೇಳ್ಕೊತ ಕುಂಡಿರ್ತೀನಿ. ಅದೇನೋ ಒಂಥರ ಮನ್ಸಿಗೆ ಖುಷಿ ಕೊಡುತ್ತೆ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಸೊ ಒಂದೊಂದು ಸರಿಗೆ ಏನೂ ಗಿಟ್ಟಲ್ಲ, ಒಂದೊಂದ್ರೊಳಗೆ ಒಂದೊಂದು ದಿನ ಎರಡು ನೂರು ಮುನ್ನೂರು ರೂಪಾಯಿ ಹಿಂಗೈತೆ ಪಗಾರ ಬೀಳುತ್ತೆ. ಬಿದ್ದಾಗೂ ಅಷ್ಟೇ, ಪಗಾರ ಬಲ್ದಾಗೂ ಅಷ್ಟೇ, ಗಂಟ್ರ ಜಮಾ ಆಗುತ್ತಲ್ಲ ನಮ್ಗೆ. ಒಂದ್ರಾಗ ಹೋದ್ರು ಒಂದ್ರಾಗ ಬರುತ್ತೆ ಅನ್ನೋದು ಧೈರ್ಯ ಮಾಡ್ಕೊತ ಹೋಗ್ಬೇಕ್ರಿ. ಬಿಸ್ನೆಸ್ ಅಂದ್ರ ಮ್ಯಾಗ ಹಿಂಗೆ ನೋಡ್ರಿ, ಹಂಗೂ ಹಿಂಗೂ ಕೂಡ ಇರುತ್ತೆ. ಬಟ್ ನಾವು ಅದನ್ನು ಮೇಂಟೈನ್ ಮಾಡ್ಕೊತ ಹೋದ್ರೆ ಇದ್ರೊಳಗೆ ಇನ್ನೂ ಹೆಚ್ಚಿನ ಒಂದು ಸಕ್ಸಸ್ಸನ್ನು ಕಾಣ್ಬೋದು. ದಮ್ ಹತ್ತತ್ರಿ ನನಗಂತ್ರಿ ಸದ್ಯಕ್ಕೆ. ಮೊದ್ಲ ಕಫ, ಕೆಮ್ಮ, ನೆಗಡಿ, ಇವತ್ತು ಸ್ವಲ್ಪ ಪರವಾಗಿಲ್ಲ ರೀ ಫ್ರೆಂಡ್ಸ್, ಬೆಟರ್ ಅಂತ ಅನ್ಸೈತಿ. ಮನೆಗೆ ಹೋಗೋಣ ಬರ್ರಿ. ಯಜಮಾನ್ರ ಫ್ರೆಂಡ್ ಅವರು ಮೂರು ಕಿಲೋ ಸಜ್ಜಿ ಹಿಟ್ಟನ್ನು ಬೀಸಿ ಕೊಟ್ಟು ಕಳ್ಸ್ಯಾರ್ರಿ. ಈಗ ನಾ ಏನು ಮಾಡಲಿ, ಚಂತನ ಈಗ ನಿದ್ದೆ ಬಂದೈತಿ, ಮುಕ್ಕೊಳಕ್ಕೂ ಬರ್ ಮನಸ್ಸಿಲ್ಲ. ಯಾಕಂದ್ರೆ ಇದು ಬಡಿಬೇಕಪ್ಪ, ಹಿಟ್ಟು ಬಡಿಬೇಕು. ಈಗ ಹೆಂಗೂ ಯಜಮಾನ್ರು ನಾಲ್ಕೈದು ದಿನ ಊರಾಗ ಇರಂಗಿಲ್ಲ, ನಾನು ಇರಂಗಿಲ್ಲ, ಹುಡುಗರು ಸಾಲಿ ಕಳ್ಸ್ತೀನಿ, ಏನು ಮಾಡ್ತಿ ರೊಟ್ಟಿ ಯಾರ ಮಾಡಂತ ಹೇಳ್ಯಾರ. ಸೊ ಹಾಗಾಗಿ ಮತ್ತೀಗ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ, ತೀರಾ ಇದು ಮಾಡಿಕೊಂಡು ಮಾಡೋಕ್ಕೆ ಹೋಗಂಗಿಲ್ಲ. ಬಟ್ ನನಗೆ ಎಷ್ಟು ಸಾಧ್ಯ ಆಗುತ್ತಾ ಅಷ್ಟಂತೂ ಮಾಡತ್ತೀನಿ ರೀ ಫ್ರೆಂಡ್ಸ್, ಬಿಡಲ್ಲ. ನನಗೂ ಕುಂತು ಟೈಮ್ ಪಾಸ್ ಮಾಡೋಕ್ಕೂ ಇಷ್ಟ ಆಗಂಗಿಲ್ಲ. ಸೊ ಯಾವ್ದಾರು ಒಂದು ಮಾಡಿದ್ರೆ ಆಗುತ್ತಂತೇಳಿ, ಒಂದ್ರಾಗಿಲ್ಲ ಅಂತಂದ್ರೆ ಒಂದ್ರಾಗರ ನಾಲ್ಕು ದುಡ್ಡು ಬರ್ತಾವ ಅನ್ನೋದು ಆಸೆ ನಮ್ಮದು. ಈಗ ಸಣ್ಣ ವಯಸ್ಸೈತ್ರಿ, ದುಡಿಯೋದು ನಾಲ್ಕು ದುಡ್ಡು ಜಮಾ ಮಾಡ್ಕೊಂಡು ಇಟ್ಕೊಳೋ ವಯಸ್ಸು. ಸೊ ಏನಾಗುತ್ತೆ, ಎಷ್ಟೋ ಜನ ಹೊರ್ಗಡೆ ಎಷ್ಟೆಷ್ಟೋ ಕಷ್ಟಪಡ್ತಾರೆ. ನಾನು ನೋಡ್ರಿ ಇದಕ್ಕೆ ಹಾಕೊಳತ್ನೇ ಕಸಿ ಮುಂದೆ ಮಾಡಿ ಹಾಕೊಂಡು, ಅದಕ್ಕೆ ಇದು ಯಾಕೆ ಇಲ್ಲಿ ಮುಂದೆ ಪಿಟ್ಟು ಆಗಕತ್ತದ ನಾ ಅಂತೀನಿ. ತಾಳಿ ಸರದ್ದು ತುಂಬ ಜನ ಅಂದ್ರೆ ತುಂಬ ಜನ ತೊಗೊಂಡಿರಿ, ಎಲ್ಲರಿಗೂ ಖುಷಿ ಆಗೈತಿ. ನಾನು ಅಂಕರ್ ಡೈಲಿನೇ ಯೂಸ್ ಮಾಡತ್ತೀನಿ, ಬಟ್ ಮಲ್ಕೊಳೋವಾಗ ಇದು ದೊಡ್ಡ ತೆಗಿತೀನಿ ರೀ, ಆ ಕಡೆ ಈ ಕಡೆ ಬೀಳ್ತದಲ್ಲ ಮಗ್ಲಿಗೆ ಒಳ್ಳುತ್ತ. ಬಂಗಾರದಿದ್ರು ಯಾರೂ ಹಾಕೊಳಂಗಿಲ್ಲ ಡೈಲಿ ದೊಡ್ಡದು. ಸೊ ಮಗ್ಲಿಗೆ ಬೀಳ್ತದ ಅಂತೇಳಿ ಶಾರ್ಟ್ ಅಂತೂ ಕೂಡ ಡೈಲಿನೇ ಹಾಕೊಳಕತ್ತೀನಿ ನಾನು. ಸ ಜಾ ಸ ಇದು ಯಜಮಾನ್ರು ಗೋಧಿ ಬೀಜ ತಂದಾರಿ, ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ದಪ್ಪ ಬೀಸ್ಕೊಂಡು ಬಂದಾರ. ಈಗ ಅದು ಒಂದು ಹತ್ತು ಕಿಲೋ ಸ ಗೋಧಿ ಹಿಟ್ಟು ಖಲಾಸ್ ಆಗತ್ತನ. ನಂದಂತೂ ಏನು ಕೇಳಕ್ಕೆ ಹೋಗ್ಬೇಡ್ರಿ ನೀವು, ಹೈರಾಣ ಅಷ್ಟಂದ್ರೆ ಅಷ್ಟು ಹೈರಾಣ ಆಗತ್ತೆ ನೋಡ್ರಿ. ದಪ್ಪ ಹಿಟ್ಟು ಬೀಸ್ಬಿಟ್ರೆ ಯಪ್ಪ ದೇವ್ರಿ ನೋಡ್ಬಾರ್ದು ಅದ್ರದ್ದು ಕಾಟನ. ಮೂರು ಗಂಟೆ ಆಯ್ತು ನೋಡ್ರಿ. ಮೂರು ಕೂತ್ರು ಮಕ್ಕಳು ಬರೋಷ್ಟೊತ್ತಿಗೆ ಹಂಚಿಟ್ನಂದ್ರೆ ಒಂದು ಎರಡು ತಾಸ್ನ್ಯಾಗ ಸ್ವಲ್ಪ ಸ್ವಲ್ಪ ನಾದ್ಕೋತೀನಿ ರೀ ಫ್ರೆಶ್ ಫ್ರೆಶ್ ಆಗಿ. ಒಮ್ಮೆ ನಾದಿಟ್ರು ಅದು ಹಿಟ್ಟು ಇದಾಗುತ್ತೆ. ಸಜ್ಜಿ ಹಿಟ್ಟು ಪರವಾಗಿಲ್ಲ, ಚೆನ್ನಾಗಿ ಬೀಸಿ ಕೊಟ್ಟು ಕಳ್ಸ್ಯಾರ. ಮೂರು ಕಿಲೋ ಐತ್ರಿ ಪ್ಯೂವರ್ ಸಜ್ಜಿನೇ ನೋಡ್ರಿ ಫ್ರೆಂಡ್ಸ್. ಅಕ್ಕಿ ಪಕ್ಕಿ ಏನು ಮಿಕ್ಸ್ ಮಾಡಿಲ್ಲ. ಏನು ಒಂದು ಸ್ವಲ್ಪ ಹಾಕಿ ಕಳ್ಸ್ಯಾರ ಗೊತ್ತಿಲ್ಲ, ಯಾಕಂದ್ರೆ ಅವರ ಸಜ್ಜಿ ತೊಗೊಂಡು ಬೀಸಿ ಕಳ್ಸ್ಯಾರ. ಅವ್ರದ ಹಿಟ್ಟು ಅಂತಂದ್ರೆ ನನಗೆ ಒಂದು ಕಿಲೋ ಬಡ್ಯಾಕ ಎರಡು ನೂರು ರೂಪಾಯಿ ಕೂಲಿ ತೊಗೊತೀನಿ ರೀ. ನೂರು ರೂಪಾಯಿ ಗ್ಯಾಸಿಂದು ತೊಗೋತೀನಿ. ಮುನ್ನೂರು ರೂಪಾಯಿಗೆ ಒಂದು ಕಿಲೋ. ಎಷ್ಟು ಅಕ್ಕೋ ಗೊತ್ತಿಲ್ಲ. ಸಣ್ಣ ಸಣ್ಣ ಬಡ್ದ್ರೆ ಒಂದು ಮೂವತ್ತು ಅಕ್ಕೋ ರೀ. ದೊಡ್ಡ ದೊಡ್ಡ ಸ್ವಲ್ಪ ದಿಪ್ಪಾಗಿ ಮಾಡಕ್ಕೋದ್ರೆ ಒಂದು ಇಪ್ಪತ್ತೆಂಟು ಇಪ್ಪತ್ತೈದು ಹಿಂಗೆ ಹೆಚ್ಚು ಕಮ್ಮಿ ಆಗ್ಬೋದು. ಇವ್ರು ಸುದ್ದು ಮೂವತ್ತು ಅಕ್ಕೋ ಅಂತ ಹೇಳ್ಯಾರಂತ, ಒಂದು ಕಿಲೋಕ್ಕೆ ಮೂವತ್ತು ಅಕ್ಕೋ ಅಂತ ಹೇಳಿ ನೋಡಂದ್ರು. ಹೆಚ್ಚು ಕಮ್ಮಿ ಆಗ್ತಿರ್ತಾವ, ನೀವು ಸುದ್ದು ಮೂವತ್ತಂದ್ರೆ ನಾ ಹೆಂಗೆ ಕೊಳ್ಳಂದೆ, ಸಣ್ಣ ಸಣ್ಣ ಮಾಡಿಕೊಡು ಅಂತ ಹೇಳ್ಯಾರ ನಮ್ಮ ಯಜಮಾನಪ್ಪ. ಇದೊಂದು ಟ್ರಿಪ್ ಜಿಗಿ ಹಾಕೊಳಂಗಿಲ್ಲ ರೀ, ಹಂಗೆ ನೋಡೋಣಂತ. ಯಾಕಂದ್ರೆ ಸಜ್ಜಿದು ಸ್ವಲ್ಪ ಜಿಗಿ ಇದ್ದೇ ಇರುತ್ತೆ, ಹಂಗಾಗಿ ಇದಕ್ಕೆ ಉಪ್ಪು ಹಾಕೋತೀನಿ, ಅರ್ಶಿನ ಪುಡಿ ಹಾಕೋತೀನಿ, ಅಂದ್ರೆ ರುಚಿ ಬರ್ತಾವ್ರಿ. ಜೋಳದ ಹಿಟ್ಟಿಗೆ ನಾನು ಉಪ್ಪು ಹಾಕೊಳಂಗಿಲ್ಲ, ಒಬ್ಬೊಬ್ರು ಹಾಕೋತೀನಿ ಅಂತ ಹೇಳ್ತಾರೆ. ಬಟ್ ನಿಮ್ಮ ಮನೆ ನೀವು ಜೋಳದ ರೊಟ್ಟಿ ಮಾಡಾಕ ಉಪ್ಪು ಹಾಕ್ತಿರೋ ಹಿಟ್ಟಿಗೆ ಇಲ್ಲ ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಎಳ್ಳು ಅದಾವ, ಮೊನ್ನೆ ತರಿಸಿದ್ದೆ, ಎಷ್ಟಕ್ಕೊಂದು ಅದಾವ ರೀ. ಚಲೋತ್ನಾಗ ಎಳ್ಳು ಪಳ್ಳು ಹಚ್ಚಿ ಮಾಡಿಕೊಡ್ತೀನಿ.
ಒಂದಕ್ಕೆ ನಾಲ್ಕು ಮಂದಿ ಇವರು ಸಾರ್ಕ ಪದೇ ಪದೇ ಡಾಬಾಗ ಹೋಗಿ ಊಟ ಮಾಡಿ ಬರ್ತಾರಂತೆ ಇವ್ರ ದೋಸ್ತರು. ಅದಕ್ಕೆ ಈಗ ಒಂದ್ಸರಿ ಚಲೋ ಮಾಡ್ಕೊಟ್ಟೆ ಅಂದ್ರೆ ಪದೇ ಪದೇ ಮಾಡಿಸ್ಕೊಂತಾರ ಅವರು. ಈಗೆಲ್ಲ ಇದು ರೀ ಏನಪ್ಪ ಮಷಿನ್ ರೊಟ್ಟಿ, ತೀಡಿದ ರೊಟ್ಟಿಕಿನ ಬಳದ ರೊಟ್ಟಿ ರುಚಿನೇ ಅದೊಂದು ಮಸ್ತ್ ಇರುತ್ತೆ ರೀ. ಅದಕ್ಕೆ ಮೊನ್ನೆ ಯಾವಾಗ ಮಾಡಿದಾಗ ಒಂದು ನಾಲ್ಕು ರೊಟ್ಟಿ ಒಯ್ದು ಕೊಟ್ಟಾರ ಯಜಮಾನ್ರು ಅವರು. ಅದಕ್ಕೆ ಚಲೋ ಮಾಡ್ತಾರ ನಿಮ್ಮ ಮನೆಯವ್ರು ಅಂತಂದಾರ. ಹಾಗಾಗಿ ಚಾಲು ಆಗೈತೆ ನೋಡ್ರಿ ಜರ್ನಿ. ಸ್ವಲ್ಪ ಹಳದಿ ಪೌಡ್ರ್ ಹಾಕ್ತೀನಿ. ಎಳ್ಳು ಪಳ್ಳು ಮನ್ಯಾಗ ತರ್ಸಿನಲ್ರಿ, ಅದ್ರಾಗ ಹಾಕ್ತೀನಿ. ಅದ್ರದ್ದೇನು ಎಷ್ಟು ಇಸ್ಕೊಳಕ್ಕೆ ಹೋಗಲ್ಲ ನಾನು. ಈಗ ಯಾವ್ದಾರ ಒಂದು ಪಿಕ್ಚರ ಏನಾರ ಒಂದು ಹರಿಕತೆ ಪುರಾಣ ಯಾವ್ದಾರ ಒಂದು ಕೇಳ್ಕೊಂತ ಕೇಳ್ಕೊಂತ ನಾನು ದಬ ದಬ ರೊಟ್ಟಿ ಮಾಡಿಬಿಡ್ತೀನಿ ರೀ ಫ್ರೆಂಡ್ಸ. ಸೊ ನಡು ನಡು ವ್ಲಾಗ್ ಆದ್ರೆ ತೊಗೋತೀನಿ, ಇರ್ಲಿಕ್ಕಂದ್ರೆ ಡೈರೆಕ್ಟ್ ಈಗ ಮಕ್ಕಳು ಬಂದ್ಮ್ಯಾಗ ಆಗುತ್ತೆ ನೋಡ್ರಿ. ಅವ್ರು ಬರೋಷ್ಟೊತ್ತಿಗೆ ಎಷ್ಟಾಗುತ್ತೆ ಅಷ್ಟು ಬಡಿತೀನಿ, ಅವ್ರು ಬಂದ್ಮ್ಯಾಗ ಸ್ಟಾಪ್ ಮಾಡಿಬಿಡ್ತೀನಿ. ಆದಷ್ಟು ಒಂದು ಐವತ್ತರ ಮಾಡ್ಬೇಕಂತ ಅಂದ್ಕೊಂಡಿನಿ. ನೋಡ ಎಷ್ಟು ಆಕ್ಕವ ಎಷ್ಟಿಲ್ಲ ಅಂತೇಳಿ ಫೈನಲಾಗಿ ನಾನು ನಿಮ್ಗೆ ಹೇಳ್ತೀನಂತ. ಓಕೆ, ಇದೆಲ್ಲ ನಾದ್ಕೊಂಡು ಬಡ್ದು ಎಲ್ಲ ಮಾಡೋಷ್ಟೊತ್ತಿಗೆ ಸುಗ್ಗಿ ಸೋಮಾರ ಆಗುತ್ತೆ ರೀ. ಅದಕ್ಕೆಲ್ಲ ಮನೆ ಕೆಲಸ ಕಸ ಗಿಸ ಎಲ್ಲ ಹುಡ್ಕೊಂಡು ನೀಟಾಗಿ ಮನೆ ಇಟ್ಕೊಂಡಿನಿ. ನಾಲ್ಕು ಬಾಂಡೆ ಒಂದು ನಾಲ್ಕು ಒಗ್ಯಾಣ ಮಗಳರ ಮಾಡ್ತಾ ಇದು ಮಾ ಇದಿಷ್ಟು ಮಾಡಿದ್ರಾಗ ನನ್ನ ಸೊಂಟ ಯಾವ ಪರಿ ಮಾತಾಡುತ್ತಾ ನನಗೆ ಗೊತ್ತಿಲ್ಲ, ಬಟ್ ಅದಕ್ಕಂತೇಳಿ. ಓಕೆ ನೋಡ್ರಿ, ನಾನು ಆಗಲೇ ಹಿಟ್ಟು ನಾದ್ಕೊಂಡಿದ್ದೆ ಫ್ರೆಂಡ್ಸ. ಸೊ ಇದು ಸ್ವಲ್ಪ ಕಟ್ಟಿಯಾಗಿರ್ತೈತಲ್ಲ, ಹಂಗಾಗಿ ಅದು ಚುಚ್ಚುಗಲೇನೆ ಕೆಬರಕತ್ತೀನಿ. ಒಂದು ಡಬ್ಬಿ ರೊಟ್ಟಿ ಮಾಡೀನಿ, ಎಷ್ಟಾಗೋ ಏನೂ ಎಣ್ಸಿಲ್ಲ ಏನಿಲ್ಲ. ಇನ್ನೊಂದು ಡಬ್ಬಿ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಮೂಡ್ ಫ್ರೆಶ್ ಇದ್ದಾಗ ಸ್ವಲ್ಪ ಆರಾಮ ಅಂತ ಅನ್ನಿಸ್ದಾಗನೇ ಮಾಡಿದ್ರೆ ಚಲೋತ್ನಾಗ ಆಗ್ಬಿಡ್ತಾವೆ ರೀ ರೊಟ್ಟಿ. ಬ್ಯಾಸರ ಮಾಡ್ಕೊಂಡು ಮಾಡಿದ್ರೆ ಒಟ್ಟು ರೊಟ್ಟಿ ಸಾಗಂಗಿಲ್ಲ. ಹೆಂಗೆ ಮಾಡಿದ್ದೆ ಏನು ನೋಡಿರಿ, ಆಡ್ ಆಡ್ಕೋತ ರೊಟ್ಟಿ ಮಾಡಿದ್ನಂತಲೇ ಹೇಳ್ಬೋದು ನಮ್ಮ ಭಾಷೆದೊಳಗೆ. ಈ ಕಡೆ ಒಂದು ಹಂಚು, ಈ ಕಡೆ ಒಂದು ಹಂಚು, ಎರಡು ಹಂಚು ಇಟ್ಟೀನಿ ರೀ ನೋಡಿರಿ. ಈ ಕಡೆ ಮಾಡಿ ಈ ಕಡೆ ಒಂದು ತೆಗೆದು ಸ್ವಲ್ಪ ಚಕ್ಕೆ ಬೇಯಿಸ್ತೀನಿ ರೀ. ಒಂದು ರೊಟ್ಟಿ ಆಗೋದ್ರಾಗ ಒಂದು ರೊಟ್ಟಿ ಬಡಿತೀನಿ ರೀ ನಾನು, ಫಾಸ್ಟ್ ಬಡಿತೀನಿ. ನಾ ರೊಟ್ಟಿ ಬೇಯ್ದಿರಂಗಿಲ್ಲ, ಒಂದು ಹಂಚಿನೇ ಮೇಳಾಗಂಗಿಲ್ಲ. ಅದಕ್ಕೆ ಎರಡೂ ಇದು ಸ್ವಲ್ಪ ಸ್ಲೋ ಇಟ್ಟಿರ್ತೀನಿ, ಇದು ಸ್ವಲ್ಪ ಮೀಡಿಯಮ್ ಇಟ್ಟಿರ್ತೀನಿ ರೀ. ಅಂದ್ರೆ ರೊಟ್ಟಿನೂ ಚಕ್ಕೆಗೆ ಚೆನ್ನಾಗಿ ಆಗ್ತಾವು. ಭಾಳ ತೆಳಗೆ ಬಡ್ದೀನಿ ರೀ ರೊಟ್ಟಿ. ಹ್ಞೂ ರೀ, ಭಾಳ ತೆಳಗೆ ಬಡ್ದೀನಿ. ಎಷ್ಟಾಗ್ಯಾವ ಗೊತ್ತಿಲ್ಲ, ಒಂದು ಒಬ್ಬೆ ಅಂತೂ ಆಗ್ಯಾವ. ಈ ಥರ ತಳಗಡೆ ಒಂದು ಬುಟ್ಟಿ ಇಟ್ಟು ಮ್ಯಾಗ ಹಿಂಗೆ ಡಬ್ಬ ಹಾಕಿದ್ನಿ ಅಂದ್ರೆ ಹಂಗೆ ಹಿಂಗೆ ಚಂದಾಗ ರೊಟ್ಟೆ ಪಲ್ಯ ಹಚ್ಕೊಂಡು ತಿನ್ಬೋದು, ಆ ಥರ ಆತಾವ್ರಿ.
ಈಗ ಇನ್ನೊಂದು ಒಬ್ಬಿ ನಾದ್ಕೊಂಡ್ಬಿಡ್ತೀನಿ. ನಾಲ್ಕು ಹದಿನೈದು ಆಗೈತಿ, ಮಕ್ಳು ಆರು ಗಂಟೆಗೆ ಬರ್ತಾರೆ. ಇನ್ನೊಂದು ಎರಡು ತಾಸನೇ ಮತ್ತೊಂದು ಒಬ್ಬಿ ಆಗಿಬಿಡ್ತೈತಿ. ಸೊ ಹಾಗಾಗಿ ನೀರು ಬಂದವ್ರಿ ಈಗ ನೋಡಿರಿ, ನೀರು ಬಂದವು. ಇಷ್ಟು ಬಾಂಡೆ ತಿಕ್ಕಬೇಕಂತ ಅಂದ್ಕೊಂಡೆ, ಬ್ಯಾಡಿಗೆ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿದ್ರೆ ಒಂದು ಟೆನ್ಷನ್ ಹೋಗುತ್ತೆ ರೀ. ಮತ್ತು ಸೀರೆದು ಬಿಸ್ನೆಸ್ ಬೇರೆ ಕೆಲಸಗಳು ಇದ್ದೇ ಇರ್ತಾವಲ್ಲ, ಒಂದರ ಒಂದು ಮಾಡ್ಕೊಂಡ್ರೆ ಒಂದು ಉಳಿತೈತಿ. ಸೊ ಹಾಗಾಗಿ ಯಜಮಾನ್ರು ಬರೋಷ್ಟೊತ್ತಿಗೆ ಅವ್ರು ಮಾಡಿಕೊಟ್ನಂದ್ರೆ ನನಗೂ ನಿಂಪಣಾಗುತ್ತೆ. ನನಗೂ ಬೇರೆ ಬೇರೆ ಕೆಲಸಗಳು ಇರ್ತಾವೆ. ಈಗ ಇದನ್ನು ಹಂಚು ಬಂದ್ ಮಾಡಂಗಿಲ್ಲ ರೀ. ಹಂಚು ಬಂದ್ ಮಾಡಿದ್ರೆ ಮತ್ತೆ ಕಾಯಕ್ಕೆ ಲೇಟ್ ಆಗುತ್ತೆ, ರೊಟ್ಟಿ ಬೇಯಂಗಿಲ್ಲ. ಸೊ ಬಡ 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 ನೋಡಿರಿ ಈ ಥರ ತೆಗೆದು ಹಿಂಗೆ ಇಟ್ಟನೆ ಅಂದ್ರೆ ಚಕ್ಕೆಗೆ ಇಡ್ಬೋದು. ಅರ್ಯಾಕೆ ಬಿಟ್ಟಿವಿ ಅಂದ್ರೆ ಅವು ಭಾಳ ಆಗ್ಬಿಡ್ತಾವೆ ರೀ. ರೊಟ್ಟಿ ಕಡಿಮೆ ಇರ್ತಾವೆ, ಬಟ್ ಹಿಂಗೆ ನೀಟಾಗಿ ಕುಂಡ್ರಂಗಿಲ್ಲ. ಇವು ಏಸೆಗೋ ಏನು ಮಾಡ್ಯೋ ಗೊತ್ತಿಲ್ಲ, ತೆಳಗಂತೂ ಬಡ್ದೀನಿ. ಈಗ ಇನ್ನೊಂದು ಡಬ್ಬಿ ನಾದ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ. ಬಡ ಬಡ ನಾದ್ಕೊಂಡು ಸಿಗ್ತೀನಿ. ಇನ್ನೊಂದು ಡಬ್ಬಿ ನಾದ್ಕೊಂಡು ನೋಡ್ರಿ ಸದ್ಯಕ್ಕೆ ಹೇಳತ್ತೀನಿ. ಈಗ ಎರಡು ಗ್ಯಾ ಎರಡು ಹಂಚನು ಕೂಡ ಕಾದಿದ್ವಿ ಅದಾವು, ಸಣ್ಣ ಮಾಡಿಟ್ಟೆ. ಯಾಕಂದ್ರೆ ಇದನ್ನ ನಾದ್ಕೊಂಡು ಒಂದ್ಸತಿಗೆ ಮತ್ತೆ ಅದು ಆರ್ ಬಿಡ್ತೈತಿ, ಮತ್ತು ಗ್ಯಾಸ್ ವೇಸ್ಟ್ ಆಗುತ್ತೆ. ಸಣ್ಣ ಉರಿ ಇಟ್ಟೀನಿ, ಹಂಗನು ಕಾದಿರ್ತೈತಿ, ಚಕ್ಕೆಗೆ ರೊಟ್ಟಿ ಬೇಯ್ತಾವ. ಈಗ ಅದೊಂದು ಡಬ್ಬಿ ಮಾಡೀನಿ ರೀ. ಈಗ ಇದ್ರ ಮ್ಯಾಗ ಇದು ಇಡಕ್ಕೆ ಹೋದ್ರೆ ಇವು ಮತ್ತೆ ಬೇರೆ ಆಗ್ಬಿಡ್ತಾವ್ರಿ, ಹಿಂಗೆ ಸೊಟ ಪಟ್ಟದಂಗೆ ಆಗ್ಬಿಡ್ತಾವೆ ರೊಟ್ಟಿ. ಸೊ ಇದ್ರದ್ದೊಂದು ಇದನ್ನೇ ಬೇರೆ ಇಟ್ಟೀನಿ. ಈಗ ಇದ್ರ ತಳಗ ಮತ್ತೆ ಈಗ ಸೈಡಿಗೆ ಇಡತ್ತೀನಿ ನೋಡ್ರಿ ಇದನ್ನ. ಇದ್ರ ಮ್ಯಾಗ ಈಗ ಮಾಡಿದ ರೊಟ್ಟಿ ಇನ್ನೊಂದು ಡಬ್ಬಿ ಏನು ಮಾಡ್ತೀನಿಲ್ಲ, ಇದ್ರ ಮ್ಯಾಗ ಇಟ್ಬಿಡ್ತೀನಿ. ನಾವು ಎಷ್ಟು ನಾವು ನೀಟಾಗಿ ಮಾಡಕ್ಕೆ ಹೋದ್ರೂ ಇದು ಒಂದು ಡಬ್ಬಿ ಬೇರೆನಾಗುತ್ತೆ, ಈಗ ಒಳ್ಳೆ ಮಾಡಿರ್ತೀನಿ ಅದು ಒಂದು ಬೇರೆ ಆಗ್ಬಿಡ್ತಾ. ಅದಕ್ಕಂತೇಳಿ ಈಗ ಇದು ಈ ಈ ಥರ ಅಗಲಾಗಿ ಇರ್ಬೇಕ್ರಿ, ಅಂದ್ರೆ ರೊಟ್ಟಿ ಚಂದಾಗ ಈ ಥರ ಇದು ಆತಾವು. ಸೊ ನೀವು ನೋಡ್ರಿ ಬೇಕಿದ್ರ. ತೀಡಿದ ರೊಟ್ಟಿ ಪಾಡ ರೊಟ್ಟಿ ನನಗಂತೂ ಇಷ್ಟ ಆಗಂಗಿಲ್ಲ, ಮತ್ತು ಒಂದೊಂದು ಸರಿಗೆ ಆಪ್ಷನ್ ಇರಂಗಿಲ್ಲ. ಈಗೆಲ್ಲ ಫಾಸ್ಟ್ ಲೈಫ್ ಹೊಂಟು ಬಿಟ್ಟೈತಿ. ಹೈರಾಣ ಅಂತ ನಮ್ಗೆ ನಿಮ್ಗೆ ಯಾರಿಗೆ ಬೇಡ ಬೇಡ ಮಾಡೋದ. ಮೊದಲ ಬಡಿತಿದ್ರು, ಆಮೇಲೆ ಏನೈತಿ ಲಟ್ಸಕತ್ರು. ಈಗ ಒಬ್ಬೊಬ್ರಿಗೆ ಲಟ್ಸೋದನ್ನಾಗಲ್ಲ, ಬಡದನಾಗಲ್ಲ, ಮಷಿನ್ ಮ್ಯಾಗಿನ ರೊಟ್ಟಿ ತಂದು ಬಿಡ್ತಾರೆ. ಅದ್ರೊಳಗೆ ಚೆವಿ ಇರಂಗಿಲ್ಲ, ಏನಿರಂಗಿಲ್ಲ ಫ್ರೆಂಡ್ಸ್. ನಾನು ಈ ಸದ್ಯಕ್ಕೆ ನೀಟಾಗಿ ಸ್ವಚ್ಛವಾಗಿ ಶುಚಿಯಾಗಿ ಮತ್ತು ರುಚಿಯಾಗಿನೂ ಕೂಡ ಮಾಡಾಕತ್ತೀನಿ. ಸೊ ಇನ್ನೂ ಹೆಚ್ಚೆಚ್ಚು ಕಸ್ಟಮರ್ ಬರಲಿ, ನನಗೆ ದೇವರು ಒಳ್ಳೆಯ ಒಂದು ಆರೋಗ್ಯ ಕೊಳ್ಳಿ, ಆಯುಷ್ ಕೊಳ್ಳಿ, ನಮ್ಗೆ ಒಂದು ಶಕ್ತಿ ಕೊಳ್ಳಿ, ಎಲ್ಲನೂ ಮೇಂಟೈನ್ ಮಾಡುವಷ್ಟು. ಸೊ ನಮ್ಮ ಕಸ್ಟಮರ್ಸ್ ಹ್ಯಾಪಿ ಆಗಿದ್ರೆ ಸಾಕು. ಬಿಸ್ನೆಸ್ಸು ಕೂಡ ಮಾಡ್ತೀನಿ, ಸೀರೆದು ಈ ಥರದ್ದನ್ನು ಕೂಡ ಮಾಡ್ತೀನಿ. ಅವಾಗವಾಗ ಈ ಥರ ರೊಟ್ಟಿ ಆರ್ಡ್ರ್ ಬಂದರೂ ಕೂಡ ಬಿಡಂಗಿಲ್ಲ, ಮಾಡ್ತೀನಿ. ಸೊಕ್ಕು ಮಾಡಬಾರ್ದ್ರಿ ಯಾವತ್ತಿಗೂ. ಮಾಡಿ ಉಣ್ಣಕ್ಕೆ ನಾಚಿಗೆ ಇಲ್ಲ, ಏಸ್ಗೆ ಇಲ್ಲ. ಒಂದು ಕೆಟ್ಟ ಕೆಟ್ಟ ದಾರಿ ಹಿಡಿಬಾರ್ದು, ಒಂದು ಕಳ್ತನ ಮಾಡಬಾರ್ದು, ಇನ್ನೊಬ್ಬರದ್ದು ಜೀವನ ಹಾಳು ಮಾಡಬಾರ್ದು. ಇದನ್ನ ಬಿಟ್ಟರೆ ನಾವು ಏನು ಮಾಡಿದ್ರು ಕೂಡ ನಮಗೇನು ಮಾನ ಮರ್ಯಾದೆ ಏನು ಹೋಗಂಗಿಲ್ಲ ರೀ ಫ್ರೆಂಡ್ಸ್. ಕಳ್ತನ ಮಾಡಿದ್ರೆ ಕಳ್ಳ ಅಂತಾರೆ. ಸೊ ನಾವು ಈ ಥರ ದುಡ್ದು ಉಂಡ್ರೆ ನಮ್ಗೆ ಯಾರೂ ಹೆಸರು ಇಡಂಗಿಲ್ಲ. ಸೊ ಭಾಳ ಟಾಪ್ನಾಗಿದ್ದರು ನಮ್ಮಂಥ ಕೆಲಸ ಮಾಡಿ ನಾವು ಮಾಡೋಣ ನೋಡಿದ್ರೆ ನಮ್ಗೆ ಕಮ್ಮಿ ಪಂತ ತಿಳಿಬೋದು. ಯಾರಿಗೆ ದೇವ್ರು ಯಾವಾಗ ಮ್ಯಾಗ ಒಯ್ತನ, ಮ್ಯಾಗ ಇದ್ದಾರ ಯಾವಾಗ ರಪ್ ಅಂತ ಬಡ್ದು ಒಕ್ಕಡ್ತನ ಗೊತ್ತಾಗಂಗಿಲ್ಲ. ಯಾರನ್ನೂ ಜೀವನದಾಗ ಕಮ್ಮಿ ಮಾಡಿ ನಾವು ತಿಳಿಯಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಾವು ಇನ್ನೊಬ್ರಿಗೆ ನಾವು ಕಮ್ಮಿ ಮಾಡಿದ್ರೆ ದೇವ್ರು ಯಾವಾಗ ನಾವು ಕಮ್ಮಿ ಅನ್ಕೊಂಡು ನಾವು ಹೆಚ್ಚು ಅನ್ಕೊಂಡಿರ್ತೀವಲ್ಲ, ಕಡಿಮೆ ಯಾವಾಗ ಮಾಡ್ತಾನೆ ಗೊತ್ತಾಗಂಗಿಲ್ಲ. ಸೊ ಹಾಗಾಗಿ ಜೀವನ ಹೆಂಗೆ ಇಟ್ಟಿರ್ತಾನೆ ಹಂಗೆ ನಾನು ಖುಷಿಯಾಗಿದ್ದೀನಿ ಯಾವಾಗ್ಲೂ ಕೂಡ ಅಷ್ಟೇ. ಸೊ ಹೆಚ್ಚು ಹೆಚ್ಚು ಈ ಥರದ್ದು ಮಾಡಕ್ಕೆ ಹೋದ್ರೆ ಈಗ ದುಡಿಯೋ ವಯಸ್ಸು ಐತ್ರಿ, ಈಗ ಸಣ್ಣವ್ರು ಇದ್ದೀವಿ, ಇದ ಮಾಡಿ ನಾಲ್ಕು ದುಡ್ಡು ಗಳಿಕೆ ಮಾಡಿ ಇಟ್ಕೊಳೋ ವಯಸ್ಸು. ಸೊ ಹಾಗಾಗಿ ನನಗೆ ಈ ಥರದ್ದೆಲ್ಲ ಮಾಡೋಕೆ ನನಗೇನು ಅನ್ಸಂಗಿಲ್ಲ. ಬಟ್ ಊರಿಗೆ ಹೋದಾಗ ನಮ್ಮ ಅಕ್ಕ ತಂಗಿಯರೆಲ್ಲ ನನ್ನ ಕಾಲು ಎಳಿತಿರ್ತಾರೆ, ನೀನು ಕೆಲಸ ಮಾಡೋಂಗಿಲ್ಲ ಹಂಗೆ ಹಿಂಗೆ ಅಂತೇಳಿ. ಅಲ್ಲಿನೂ ನಾನು ಕೆಲಸ ಮಾಡ್ತಿರ್ತೀನಿ. ಆ್ಯಕ್ಚುಲಿ ನಾನು ವೀಡಿಯೋದೊಳಗೆ ಹೆಚ್ಚಿಗೆ ಸೊ ವೀಡಿಯೋ ಮಾಡೋದು ನಾನೇ, ಅಪ್ಲೋಡ್ ಮಾಡೋದು ನಾನೇ, ಹಾಗಾಗಿ ಮೊಬೈಲ್ದಾಗ ಕೆಲಸ ಹೆಚ್ಚಿರ್ತಾ. ಸೊ ಅವರು ನನ್ನ ಪ್ರೀತಿಯಿಂದನೇ ಆ ಥರ ಕಾಮಿಡಿ ಮಾಡ್ತಿರ್ತಾರೆ, ನಾನು ಸೀರಿಯಸ್ ಆಗಿ ಏನೋ ಅನ್ಕೊಳಕ್ಕೆ ಹೋಗಂಗಿಲ್ಲ. ಸೊ ಗಂಡು ಮನ್ಯಾಗ ಈ ಥರದ ಕೆಲಸಗಳು ಇದ್ದೇ ಇರ್ತಾವ, ಇಲ್ಲಿ ಬಿಡುಗಡೆ ಇರಂಗಿಲ್ಲ, ಮಾಡಬೇಕು. ತವ್ರ ಮನೆಗೆ ಹೋದಾಗ ಒಂದು ಸ್ವಲ್ಪ ಸಲಿಗೆ ಇರ್ತೈತಿ, ನಾವೊಂದು ಕಮ್ಮಿ ಮಾಡಿದ್ರೆ ಇನ್ನೊಬ್ರು ಒಂದು ಮಾಡ್ತಾರೆ ಅನ್ನೋದು ಇರ್ತೈತಿ. ಬಟ್ ಇಲ್ಲಿ ಹೆಂಗ್ರಿ ಮಾಡಿದ್ರೆ ನಾವೇ ಮಾಡ್ಬೇಕು, ಬಿಟ್ರೆ ನಾವೇ ಬಿಡ್ಬೇಕು, ಈ ಥರ ಆಗುತ್ತೆ. ಹಾಗಾಗಿ ನಮ್ಮ ನಮ್ಮ ಜವಾಬ್ದಾರಿ ಇರುತ್ತೆ ನೋಡ್ರಿ, ಅದನ್ನು ನಾವು ಚೆನ್ನಾಗಿ ನಿಭಾಯಿಸ್ಬೇಕು. ದೇವ್ರು ನಮಗೆ ಹಿಂದಿನ ನಾವು ಚಲೋ ಮಾಡೇ ಮಾಡ್ತಾನೆ. ಸೊ ಇದೇ ಥರದ ಒಳ್ಳೆ ರೀತಿಯಾಗಿ ಹೋಗಲಿ, ನಮ್ಮ ಯಜಮಾನ್ರಿಗೂ ಒಂದು ಒಳ್ಳೆ ಏನಂತ್ರಿ ಆದಾಯ ಬರುವಂಥ ಒಂದು ಒಳ್ಳೊಳ್ಳೆ ಮಾರ್ಗಗಳು ಹುಟ್ಲಿ ಅಂತೇಳಿ. ಸೊ ಎಲ್ಲರೂ ಕೂಡ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. ಮಕ್ಕಳು ಬಂದರಿ ಸಾಲಿಲಿಂತ ಈಗ ಜಸ್ಟ್.
कांदे घालू दे का कांदे?
ಹಾಂ ಇರ್ಲಿ ಬಿಡು, ಇವತ್ತೊಂದು ದಿನ ಅಲ್ಲೇ ಒಣಗಲಿ,
उग
ಮುಂಜಾನೆ ತೆಗ್ಯಾಕೆ ಬರ್ತಿ ಬಿಡು, ಬೇಡ. ಕೈಕಾಲು ಮಾರಿ ತಕೋ, ದೇವ್ರ ಮುಂದೆ ದೀಪ ಹಚ್ಚು, ಹೋಗಿ ಹಾಲು ತೊಗೊಂಬಾ, ಚಾ ಮಾಡಮಂತ.
मम्मी, गुरुवार सुट्टी आहे.
ಅಲ್ಲಿ ತನಕ ರೊಟ್ಟೆಕ್ಕೋ. ಓ ಯಾಕ?
सुट्टी आहे. गुरुवार पास नाही नाही क्रिसमस पासून जानेवारी पाच तारखेपर्यंत सुट्टी आहे. थंडी आहे थंडी.
ಹ್ಞೂ ಹ್ಞೂ
काय म्हणले काय म्हणले? थंडी आहे म्हणून सुट्टी आहे.
ಸುಟ್ಟಿ ಅಂದ್ರೆ ಭಾರಿ ಖುಷಿ ನೋಡ್ರಿ, ಒಂದು ನೋಡ್ರಿ. ಓ ಕೈಕಾಲು ಮಾರಿ ತಕೋ.
मम्मी, टीचर उद्या फोन लाव म्हणले तुला.
ಎದಕ್ಕೆ
मला काय माहित, मला सांगितली. मम्मी, दीदी काय म्हणले का?
ಕಾತಿರ್ ಉದೇ ಪೈಲ ತು ಹಾತ್ ಬೈದು ಕಾಯ್ ಕಾಳ ಕಾಳ ಕಾದಲ್ಲ ತೊಗೊಂಡ್ ತುಜ
रंग लावले.
ಏ ನಿನ್ನ ಮಂಗ. ಸೊ ಫ್ರೆಂಡ್ಸ, ಆರೂವರೆ ಆಗೈತ್ರಿ. ನಾನು ಏನು ಮಾಡಿದೆ, ಇನ್ನೊಂದು ನಾಲ್ಕು ಇನ್ನೂ ಹುಡುಗರು ಬರೋದು ಲೇಟ್ ಐತಿ, ಬರ ಬರ ಮಾಡಿದ್ರೆ ಆಗತ್ತೆ ಬಿಡು ಅಂತೇಳಿ ಇಷ್ಟು ಆಗಿದ್ದು ರೀ ರೊಟ್ಟಿ. ಸೊ ನೋಡ್ರಿ, ಎರಡು ಇನ್ನೊಂದು ಡಬ್ಬಿ ನಾದ್ಕೊಂಡಾಗ ವಿಡಿಯೋ ಮಾಡಿದ್ನಲ್ಲ, ಅದಾದ್ಮ್ಯಾಗ ಇನ್ನೊಂದು ಸ್ವಲ್ಪ ಈಗ ಸಣ್ಣ ಉಳ್ಳಿನೇ ನಾದ್ಕೊಂಡೀನಿ ರೀ. ಅದೊಂದು ಆಸೆ ಇರುತ್ತಲ್ಲ ಮಾಡ್ಬೇಕು ಅನ್ನೋದೊಂದು. ಸೊ ಹಾಗಾಗಿ ನೋಡ್ರಿ ಚಿಕಡೆನ ಹಂಚೈತಿ. ಈಗ ಮಕ್ಳು ಬರ್ನ ಇದು ಉಳ್ಳಿ ಇಷ್ಟಿಷ್ಟು ತೊಗೊಂಡು ಮಾಡಾತ್ತೀನಿ ರೀ. ಚೆಂದಾಗ್ಯಾವ ರೊಟ್ಟಿ, ಹೊಟ್ಟೆ ಬೇಸರಾಗಿಲ್ಲ ಏನಾಗಿಲ್ಲ. ಅದು ಒಳ್ಳೆ ಮೂಡಿಂದ ಮಾಡಾಕು ಚಾಲು ಮಾಡಿದ್ರೆ ಮಸ್ತ್ ಚಲೋ ಬರ್ತಾವ್ರಿ, ಏನು ಇದಾಗಂಗಿಲ್ಲ. ಸೊ ಇನ್ನೊಂದು ನಾಲ್ಕೈದು ರೊಟ್ಟಿ ಅಕ್ಕಾವು. ಈಗ ಸ್ನೇಹ ಕೈಕಲ್ ಮಾಡಿ ತಗೊಂಡು ದೇವ್ರ ಮುಂದೆ ದೀಪ ಹಚ್ತಾಳ್ರಿ. ಆಕಿ ಹಾಲು ತೊಂಬರಷ್ಟೊತ್ತಿಗೆ ಇದೊಂದು ಪಿಲ್ಲೆಲ್ಲದನ ಎಲ್ಲಿ ಏ ಸುಮ್ಮರು ಹ್ಞೂ ಕೈ ಹಿಡ್ಕೊಂಡು ಹೋರಿ, ಓಡಾಡ್ಬೇಡ್ರ ಸ್ನೇಹ ರೋಡ್ನ್ಯಾಗ.
बसलाय. ए नाही गं,
ಸೊ ಅವು ಒಂಚೂರು ಕಡ್ಲಿ ಬೇಳೆ ರೀ, ಅವು ಖರಾಬ್ ಆಗ್ಯಾವ ಫ್ರೆಂಡ್ಸ್. ಊರಿಗೆ ಒಂದು ತಿಂಗಳು ಹೋದ್ವೆಲ್ಲ ಮುಚ್ಚಿಟ್ಟೋಗಿದ್ವಿ, ಹಂಗಾಗಿ ಅವು ಸುಮ್ಮನೆ ಯೂಸ್ ಮಾಡಿ ಅಲ್ಲಿ ಅಪ್ಸೆಟ್ ಮಾಡ್ಕೊಳಕಿನ ಸೊ ಬೇಡ ಬೇಡ ಅಂತೇಳಿ ಇವಾಗ ಏನೈತಿ ಅವ್ನು ತೆಗೆದಿಟ್ಟೀನಿ ರೀ ಒಂಚೂರು ಅಂತ ಇಂಥ ಒಣ ರೊಟ್ಟಿ ಪಟ್ಟಿ ಎಲ್ಲ. ಬರೀ ನಾವು ತಿಂದ್ರೆ ಹೆಂಗೆ ರೀ, ಪ್ರಾಣಿಗಳಿಗೆ ಒಂಚೂರು ಕೊಡಬೇಕಲ್ಲ ಅವಾಗ ಅವಾಗ. ಸೊ ಹಂಗಾಗಿ ಅವ್ನು ತೆಗೆದಿಟ್ಟೀನಿ. ಫಸ್ಟ್ಗೆ ರೊಟ್ಟಿ <coughs> ರೊಟ್ಟಿಯಲ್ಲಿ ಚಪಾತಿಯಲ್ಲಿ ಮಾಡಿರ್ತೀವಲ್ಲ, ಅದ್ರದ್ದು ಊಟ ಮಾಡಂಗಿಲ್ಲಲ್ರಿ, ದೇವ್ರಿಗಂತ ಎತ್ತಿಡ್ತೀವಲ್ಲ. ಫಸ್ಟ್ನೇದು ರೊಟ್ಟೆ ಆಗಲಿ ಚಪಾತಿ ಆಗಲಿ ದೋಸೆ ಆಗಲಿ ಏನೇ ಇರಲ್ಲಕ್ಕ, ಹಾಗಾಗಿ ಅದನ್ನ ತೆಗೆದಿಟ್ಟಿದ್ದನ್ನು ಒಂದು ಇದ್ರೊಳಗೆ ಹಾಕಿ ಇಟ್ಟಿರ್ತೀನಿ. ಮತ್ತು ಎಲ್ಲ ಜೋಳದ ಹಿಟ್ಟು ಗೋಧಿ ಹಿಟ್ಟು ಸುಣ್ ಸುಣ್ ಇದು ಏನ ನನಗೆ ಸ್ವಲ್ಪ ಹೆವಿ ಪ್ರೆಷರ್ ಆಗೈತ್ರಿ ಕೆಲಸ, ಹಂಗಾಗಿ ಒಂದು ಸ್ವಲ್ಪ ಏನೇನೋ ಬಡಬಡ್ಸಕತ್ತೀನಿ, ಏನೋ ಅನ್ಕೊಂಡು ಹೋಗ್ಬೇಡ್ರಿ. ತೌಡು ಇರ್ತೈತೆ ನೋಡ್ರಿ, ಜೋಳದ್ದು ಗೋಧಿದು ಸಜ್ಜಿದು ನಾವು ಚಾಣಿ ಹಿಡಿತೀವಲ್ಲ ಅದ್ರದ್ದೇನು ತೌಡು ಇರ್ತೈತಲ್ಲ ಅದನ್ನು ಕೂಡ ನಾನು ತೆಗೆದಿಟ್ಟಿರ್ತೀನಿ, ವೇಸ್ಟ್ ಮಾಡಂಗಿಲ್ಲ ರೀ. ಯಾವಾಗಾರ ಒಮ್ಮೊಮ್ಮೆ ಸಿಂಕಿಗೆ ಹಾಕ್ತೀನಿ, ಹಾಳಿ ಪಾಳಿ ಸಿಗ್ಲಿಕ್ಕಂದ್ರೆ ಇಲ್ಲಿಕ್ಕಂದ್ರೆ ನೀಟಾಗಿ ಇಟ್ಟಿರ್ತೀನಿ. ಹೋಗೋತ್ನ್ಯಾಗ ಪೌಷ್ಟಿಕದ ಹಾಕಕ್ಕೆ ಹೋಗ್ತೀನಲ್ಲ, ಅವಾಗ ಏನೈತಿ ಇದಕ್ಕೆ ಆಕಳಿಗೆ ಹಾಕಿ ಹೋಗ್ಬಿಡ್ತೀನಿ. ನೀರು ಆಗಲೇ ಬಂದಿದ್ದು ರೀ, ಅವಾಗಿನ ನಂದು ರೊಟ್ಟಿ ನಡೆದಿತ್ತು. ಬಡ್ಡ ಬಡ್ಡ ನೀರು ಇರೋದ್ರಾಗ ರೊಟ್ಟಿ ಮಾಡ್ಬೇಕಂತಂದೆ, ಅಂದ್ರೂ ಮಾಡೋಕ್ಕಾಗಲಿಲ್ಲ. ಸೊ ಬಾಂಡೆಗಳು ಅದಾವ ನೋಡ್ರಿ. ನೀಟಾಗಿ ಎಲ್ಲ ಮೊದಲು ಗ್ಯಾಸ್ ಕಟ್ಟಿ ಅದನ್ನೆಲ್ಲ ತೊಳ್ಕೊಂಡೆ ಫ್ರೆಂಡ್ಸ್. ತೊಳ್ಕೊಂಡು ಆಮೇಲೆ ಒಣ ಅರ್ಬಿ ತೊಗೊಂಡು ಒರೆಸ್ಕೊಂಡೆ. ರೊಟ್ಟಿ ಮಾಡಿದ ಮ್ಯಾಗ ಸ್ವಲ್ಪ ಭಾಳ ಗ್ಯಾಸ್ ಕಟ್ಟಿ ನೀಟಾಗಿ ತೊಳ್ಕೊಬೇಕ್ರಿ. ಮ್ಯಾಗೆಲ್ಲ ಸಿಡ್ದಿರ್ತೈತಲ್ಲ, ಆಗ ಅಲ್ಲೆಲ್ಲ ಅಷ್ಟು ಸಾಬೂನು ತೊಗೊಂಡು ಅದೆಲ್ಲ ನೀಟಾಗಿ ತೊಳ್ಕೊಂಡು ನೀರು ಹಾಕ್ಕೊಂಡು ಇಲ್ಲಿಂದ ನೀರು ದಬ್ಕೊಂತ ಸಿಂಕಿ ಇದು ಮಾಡಿ ಎರಡು ಮೂರು ಸರಿ ಮಸ್ತ್ ನೀರಾಗಿ ತೊಳೆದು ಒರೆಸ್ಬಿಟ್ಟಿನಿ. ತಳ ತಳ ಅನ್ನಂಗಾಗೈತಿ. ಇದಿಷ್ಟು ಅಡುಗೆ ಮನೆ ಕಸ ಹೊಡೆದು ಸ್ನೇಹ ದೀಪ ಚಾಡ್ರಿ. ಈಗ ಹಾಲು ತರಕ್ಕೆ ಹೋದ್ಲಿಕ್ಕೆ ಚಾ ಬೇಕಾಗೈತಿ ಸದ್ಯಕ್ಕೆ. ಚಾ ಇದ್ರೆ ನನಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ರೊಟ್ಟಿ ಮಾಡಿದ್ವು ಇಲ್ಲಿ ಇಟ್ಟೀನಿ ರೀ ಗ್ಯಾಸ್ ಕಟ್ಟಿ ತೊಳೆತ್ನ್ಯಾಗ. ಯಜಮಾನ್ರು ಹಿಟ್ಟು ಬಿಸ್ಕೊಂಬಂದಾರ, ಸ್ಟೀಲಿನ ಡಬ್ಬಿನೂ ತೊಳೆದು ಇಟ್ಟಿನ ಗ್ಯಾಲ್ರಿಯಾಗ, ಸ್ವಲ್ಪ ಬಿಸ್ಲಿಗೆ ಒಣಗಿತ್ತಂದ್ರೆ ಬೆಟರ್ ಅಂತೇಳಿ. ಲಾಸ್ಟ್ನೇದು ಒಂದು ರೊಟ್ಟಿ ರೀ ಕೈ ತೊಗೊಳಕತ್ತಿದ್ದೆ, ಅದು ಹಂಚಿ ಬಂದ್ ಮಾಡೀನಿ. ಅಂದರೂ ಸ್ವಲ್ಪ ಭಾಳ ತನಕ ಆದ್ಬಿಟ್ಟಿತ್ತಲ್ಲ, ನಡ್ಬರ್ಕ್ ಒತ್ತಿತ್ತು. ಅದು ಒತ್ತಿದಿಷ್ಟು ತೆಗ್ದೀನಿ, ಮನೆಗಾರ ಆತದ ಅಂತೇಳ್ಬಿಟ್ಟು ಇಲ್ಲೇ ಇಟ್ಟೀನಿ. ಎಷ್ಟಾಗ್ಯಾವ ಏನಾಗ್ಯಾವ ಆಮೇಲೆ ಎಣಿಸ್ತೀನಿ. ಈ ಕಡೆಗೆ ಅನ್ನಕ್ಕೆ ಇಟ್ಟೀನಿ ರೀ ಈಗ ರಾತ್ರಿ ಊಟಕ್ಕೆ. ಮ ಮುಂಜಾನೆ ಮಾಡಿದ್ದೆ ನಾನು, ಮಧ್ಯಾಹ್ನ ಊಟ ಕ್ಯಾನ್ಸಲ್ ಆತು ನಂದು. ಸೊ ಮಕ್ಕಳಿಗೆ ಇವತ್ತು ಬೆಳಗ್ಗೆನೂ ಚಾಗಿ ಏನು ಮಾಡಲಿಲ್ಲ, ನಾಷ್ಟನೂ ಮಾಡಲಿಲ್ಲ. ಬಿಸಿ ಚಪಾತಿ ಪಲ್ಯ ಮಾಡಿಕೊಟ್ಟೆ, ಅವ್ರು ಅದನ್ನು ಊಟ ಮಾಡಿ ಅದನ್ನ ಕಟ್ಕೊಂಡು ಹೋದರು. ನನಗೆ ಮುಂಜಾನೆ ಒಂದೇ ಟೈಮ್ ಉಂಡಿದ್ದು, <coughs> ಲೇಟಾಗಿನೇ ಉಂಡು ಪೋಸ್ಟಿಗೆಲ್ಲ ಹಾಕಿ ಬಂದು ಮಾಡಿ ಕೂತು ನಿಂತು ರೊಟ್ಟಿ ಮಾಡೋಕೆ ಚಾಲು ಮಾಡಿದೆ. ಸೊ ಇವಾಗ ಏನೈತಿ ಇದು ಆಯಿತು ಕೆಲಸ. ಸೊಂಟಂತ್ರು ಒಟ್ಟ ಅಂದ್ರೆ ಒಟ್ಟ ಬಗ್ಗಕ್ಕೆ ಬರವಲ್ತ್ರಿ. ಸ್ಟೇಟ್ ನಿಂತ್ರೆ ಸಮಾಧಾನ ಆಗುತ್ತೆ, ಸ್ವಲ್ಪ ಬಗ್ಗಕ್ಕೆ ಹೋಗೋಣ ಆಮೇಲೆ ಎದ್ದು ನಿಂದ್ರಕ್ಕೆ ಬರವಲ್ತು. ಏನು ಮಾಡ್ತೀರಿ, ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ ಅಂತೇಳಿ ಸಂಸಾರ ಜಂಜಟ್ನ್ಯಾಗ ಬಿದ್ದೀವಿ. ಅನ್ನಕ್ಕಿಟ್ಟಿನಿ. ಹಾಗೆ ಈ ಕಡೆ ಶೇಂಗಾದ ಪುಡಿನೂ ಕೂಡ ನೀರಾಗ ಹಾಕಿ ನೆನೆ ಇಟ್ಟೀನಿ. ಮಕ್ಳಿಗೆ ಬೆಳ್ಳುಳ್ಳಿ ಸುಲಿ ಅಂತ ಹೇಳತ್ತೀನಿ, ಅವ್ರು ಹೋಮ್ವರ್ಕ್ ಮಾಡಿ ಮುಗಿಸಿದ್ರು.
ಮಗಳಿಗರ ಯಾಕೆ ಕೇಳಾಕೊಲಿ, ಅಭ್ಯಾಸ ಮಾಡಿ ದಂದಾಳಕಿನ. ಈಗ ಬಾಂಡೆ ಹೋಗಲಕ್ಕ ನಾನು ನಾಳೆಗೆ ನೀರು ಬಂದ ತಿಕ್ಕಿದ್ರಾಯ್ತು. ಇವು ಇಷ್ಟು ರೊಟ್ಟಿನೂ ಎಣಸ್ಬೇಕು. ಸೊ ಈಗ ಇದು ಅನ್ನ ಆಗಲ್ರಿ, ಆಮೇಲೆ ಸಾರು ಮಾಡ್ತೀನಿ. ಇಷ್ಟು ಎತ್ತರ ರೊಟ್ಟಿ ಮಾಡಿ ನೋಡ್ರಿ. ಈ ರೊಟ್ಟಿ ಎಷ್ಟು ಎತ್ತರ ಆಗ್ಯಾವ ಅಷ್ಟು ಲಗುಟ್ರಿ ನಾವು ಎತ್ತರಕ್ಕೆ ಬೆಳೆಯೋನು. ಕಷ್ಟಪಟ್ಟು ನಾವು ಏನ ಮಾಡಿದ್ರು ಕೂಡ ಅದು ಎಲ್ಲಿ ವ್ಯರ್ಥ ಆಗಂಗಿಲ್ಲ. ಯಾಕಂದ್ರ ದುಡಿಮೆಯೇ ದುಡ್ಡಿನ ತಾಯಿ ಅಂತ ಹೇಳ್ತಾರ. ನನಗೆ ಇದ್ರೊಳಗ ಈ ತರದ್ದು ಮಾಡಿ ಜೀವನ ಮಾಡಕ ನನಗೆ ಯಾವತ್ತಿಗೂ ನಾಚಿಕೆ ಆಗೋದಾಗ್ಲಿ ಕಮ್ಮಿ ಪನ್ ಆಗೋದಾಗ್ಲಿ ನಾ ಮಾಡ್ಕೊಳಕ್ ಹೋಗಂಗಿಲ್ಲ. ಇವತ್ತ ನಮ್ಮ ಮೋದಿಜಿಯವರು ಇಷ್ಟು ಮಟ್ಟಕ್ಕೆ ಬೆಳೆದಾರ ಅಂತಂದ್ರ ಮೊದಲು ಅವರು ಫುಟ್ಪಾತ್ನ್ಯಾಗ ಚಾ ಮಾಡಿ ಬದುಕದೋದವರು. ಅಂಥವ್ರೆಲ್ಲ ನಾ ಅಂಥವ್ರನ್ನೆಲ್ಲ ನಾನು ಮಾರ್ಗದರ್ಶನ ತಗೋತೀನಿ. ತುಂಬಾ ಜನ ಹೇಳ್ತಿರ್ತಾರ ನಂಗೆ ನಮ್ಗಿಂತ ಕೆಳಗಡೆ ಇರೋರು ನೋಡಿ ಜೀವನ ಮಾಡಂತೇಳಿ. ಸೊ ಒಂದೊಂದ್ ಸರಿಗೆ ನನಗದು ಮಾತ ಚಲೋದು ಕೇಳಿರ್ತಾರ, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರ ನಮ್ದು ಏನೈತಂತ ನಾವ್ ಅಷ್ಟೇ ನೋಡ್ಕೋಬೇಕು. ನಾವು ಕಮ್ಮಿ ನಮ್ಕಿನ್ನ ಕಮ್ಮಿ ಇರೋರ್ನ ಯಾಕೆ ನೋಡ್ಬೇಕು? ಅವ್ರನ್ನ ನಾವು ಕಮ್ಮಿ ಅಂತ ತಿಳ್ಕೊಂತೀವಲ್ಲ, ಅದು ನಮಗ್ ಚಲೋ ಅಂತ ಅನ್ಸಂಗಿಲ್ಲ. ನಮ್ಕಿನ್ನ ಎತ್ತರ ಇದ್ದಾರ ನೋಡಕ್ ಹೋದ್ರ ನಾವು ನಮ್ಗ ಕಮ್ಮಿ ಮಾಡ್ಕೋತೀವಿ. ಅದಕ್ಕ ನನ್ನ ಧ್ಯೇಯ, ನನ್ನ ಉದ್ದೇಶ ಏನಂತಂದ್ರ ನಾವ್ ನಮ್ಕಿನ್ನ ಕಡಿಮೆ ಇರೋರ್ನ ನೋಡೋದು ನೋಡ್ಕೇಸಿ ಅವ್ರನ್ನೇ ಕೀಳಾಗಿ ನೋಡೋದ್ ಬೇಡ. ನಮ್ಕಿನ್ನ ಎತ್ತರಕ್ಕಿರೋರ್ ನೋಡಿ ನಮ್ಮನ್ನ ಕೀಳು ಆಗಿ ತಿಳ್ಕೊಳೋದ್ ಬೇಡ. ನಮ್ದು ಎಷ್ಟೈತಲ್ಲ, ದೇವ್ರ ಎಷ್ಟ್ ಕೊಟ್ಟನಲ್ಲ ಅದ್ರೊಳಗ ಇನ್ನಷ್ಟು ಬೆಟರ್ ಮಾಡ್ಕೊತ ಹೋಗ್ಬೇಕನ್ನೋದು ನನ್ನ ಉದ್ದೇಶ. ತುಂಬಾ ಜನ ನನ್ನ ಕೆಲವೊಂದಿಷ್ಟು ಜನ ಇರ್ತಾರೇನೋ ಗೊತ್ತಿಲ್ಲ, ಮೋಸ್ಟ್ಲಿ ಆ ಥರದ್ ನೋ ನೋಡಿನೂ ಕೂಡ ಸ್ವಲ್ಪ ಖಾಲಿ ಕುಂತಿರ್ತಾರಲ್ಲ. ಒಂದೊಂದು ಹೆಂಗಸರ್ದು ಬುದ್ಧಿ ಹೆಂಗಿರುತ್ತಂದ್ರ ಈ ತರದ್ದು ಮಾಡಿ ನಾವು ಏನೋ ಒಂದು ಮಾಡ್ತೀವಿ ಅಂತಂದ್ರ ಅವ್ರಷ್ಟಕ್ಕ ಅವ್ರೇನು ದೊಡ್ಡ ಸೌಕರ್ ತರ ಫೀಲ್ ಮಾಡ್ತಾರ, ಕಚ್ಚು ಕುಚ್ಚು ಅನ್ನೋ ಮಾತಿರ್ತಾರ ನೋಡ್ರಿ, ಬಿಟ್ಟಿ ಕುಂತಿರ್ತಾರ. ಸೊ ಹಂಗಾಗಿ ಅಂತವ್ರು ಈ ತರ ರೊಟ್ಟಿ ಮಾಡ್ತಾಳ, ಹಂಗ್ ಮಾಡ್ತಾಳ, ಹಿಂಗ್ ಮಾಡ್ತಾಳ ಅಂತ ಮಾತಾಡ್ತಿರ್ತಾರ. ಸೊ ಅವ್ರು ಮಾತಾಡ್ಕೊತ ಅವ್ರು ಹಿಂಗ ಕುಂದ್ರಲಿ, ನಾನು ಹಿಂಗ ಮಾಡ್ಕೊತ ನಾನು ಬೆಳಿತೀನಿ. ಸೊ ನನ್ನ ಗಂಡನ ಮುಂದಕ್ಕೆ ತರ್ತೀನಿ, ನನ್ನ ಮನಿನೂ ಕೂಡ ನಾನು ಒಂದು ಒಳ್ಳೆ ಮಟ್ಟಕ್ಕೆ ನನ್ನ ಸಂಸಾರ ನಿಭಾಯಿಸ್ಕೊಂಡು, ಮಕ್ಕಳು ನಿಭಾಯಿಸ್ಕೊಂಡು, ನನ್ನ ಗಂಡನ ಜವಾಬ್ದಾರಿಯೊಳಗೂ ಕೂಡ ನಾನು ಪಾಲು ತಗೊಂಡು ನನ್ನದು ನೋಡ್ಕೊಂಡು ನಾನು ಹೋಗ್ತೀನಿ ಫ್ರೆಂಡ್ಸ. ಸೊ ಇದಕ್ಕೆ ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಐವತ್ತೈದು ರೊಟ್ಟಿ ಆಗ್ಯಾವ್ರಿ, ಮೂರ್ ಕಿಲೋಕ ತೊಂಬತ್ತು ರೊಟ್ಟಿ ಮಾಡ್ಕೊಡ್ತಾಳ ನನ್ಗೆ ಅಂತ ನನ್ನ ಗಂಡ ಆಲ್ರೆಡಿ ಹೇಳ್ಬಿಟ್ರ. ಸೊ ಎಷ್ಟು ತೆಳಗ್ ಮಾಡಿನ ಅಂದ್ರೆ ನಿಜ ಈಗ ಒಂದ್ರ ಮ್ಯಾಗ ಒಂದ್ ರೊಟ್ಟಿ ಇಟ್ಟಿ ನಾ ಚಟ್ ಚಟ್ ಅನ್ನಕತ್ತ, ಅದಕ್ಕೆ ಇಷ್ಟು ಅಜಾತ ಇಟ್ಕೊಂಡು ಮಾಡಕತ್ತೀನಿ. ಅಂದ್ರೆ ರೊಟ್ಟಿ ಎಣಸ್ಬಾರ್ದು ಅಂತ ಹೇಳ್ತಾರ, ಬಟ್ ಇದು ವ್ಯವಹಾರಕ್ಕೆ ನೋಡಕ್ ಹೋದ್ರ ತೊಂಬತ್ತು ರೊಟ್ಟಿ ಮಾಡ್ಲೇಬೇಕು ನಾನು ಎನಿ ಟೈಮ್. ಸಣ್ಣ ಅಂದ್ರೆ ಅಷ್ಟು ಸಣ್ಣ ಮಾಡೀನ್ರಿ ರೊಟ್ಟಿ, ಬಡದು ಕೈ ಎಲ್ಲ ಬ್ಯಾನ್ ಹಾಕತ್ತಾವ. ಏನ್ ಮಾಡಕ್ಕಾಗಲ್ಲ, ಮಾಡ್ಲೇಬೇಕು. ನಮ್ಮ ಅವ್ವ ಅಂತೂ ಬೈದೇ ಬಿಡ್ತಾಳ. ಆಗಲೇ ಹೇಳಿದ್ದೆ ಫೋನ್ದಾಗ ಇನ್ನ ರೊಟ್ಟಿ ಮಾಡಕ್ಕಿನ್ನ ಮುಂಚೆಕ. ಸೊ ಮೂರ್ ಮೂರುವರೆಗಿತ್ತ ನಾನು ಹಂಚಿಡಕ ಏಳು ಗಂಟೆ ಅಷ್ಟೊತ್ತಿಗೆ ಹಂಚ್ ತೆಗೆದೆ. ಐವತ್ತೈದು ರೊಟ್ಟಿ ಮಾಡಿ ನೋಡ್ರಿ. ನಾನು ಅಷ್ಟಕ್ಕೆ ನಾ ಗ್ರೇಟ್ ಅಂತ ಅನ್ಕೋತೀನಿ. ಯಾಕಂದ್ರ My hope is my life ಅನ್ನೋದನ್ನ ನಾನು ರೂಢಿ ಮಾಡ್ಕೊಂಡು ಹೋಗ್ತೀನಿ ಇನ್ಮ್ಯಾಲಿಂದ. ಹಿಂಗೆ ಹಿಡ್ಕೊಂಡಿನ ರೊಟ್ಟಿ ಅಂತಂದ್ರ ಇವು ಚಾಕ್ ಚಾಕ್ ಮಾಡತ್ತಾರಿ ನೋಡ್ರಿ, ಎಷ್ಟು ಎತ್ತರಗೆ ರೊಟ್ಟಿ. ಇಷ್ಟು ಎತ್ತರಕ್ಕೆ ನಾನು ಖರೇನೆ ಬೆಳಿತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕ, ನಿಮ್ ಪ್ರೀತಿ ಸಪೋರ್ಟ ಪ್ರೋತ್ಸಾಹ ಎಲ್ಲ ಇತ್ತಪ್ಪ ಅಂದ್ರ ನಾನು ಮುಂದೆ ಎತ್ತರಕ್ಕೆ ಬೆಳಿತೀನಿ. ಎತ್ತರಕ್ಕೆ ಬೆಳೆದಂತಂದ್ರ ಅಟ್ಟ ಎತ್ತರಕ್ಕೆ ಬೆಳೆದಂತಲ್ಲ, ಜೀವನದಾಗ ನಾವು ಒಂದು ಮುಂದೆ ಬರ್ತೀವಿ ಅನ್ನೋದಷ್ಟೇ. ನಾವು ಮನೆಗಿನಿ ಮಾಡ್ಕೊಂಡಿವಿ, ಆ ಕಡೆ ಈ ಕಡೆ ಸಾಲ ಕೂಡ ತೆಗ್ದೀವಿ. ಏನೋ ಒಂದ್ ಮಾಡಿದ್ರೆ ಒಂದ್ ಆಗುತ್ತೆ ಅನ್ನೋದು. ರೊಕ್ಕ ಇದ್ರೆ ಏನಾಗುತ್ತೆ ಹೇಳ್ರಿ ಫ್ರೆಂಡ್ಸ, ಹೌದಿಲ್ರಿ? ಬಿಟ್ರೆ ಕೆಡ್ತೀವಿ, ಕೆಲಸ ಮಾಡಿದ್ರೆ ಯಾವತ್ತೂ ಕೆಡಂಗಿಲ್ಲ. ಅದೊಂದ್ ಜವಾಬ್ದಾರಿ ಇರ್ತೈತಿ. ಅದಕ್ಕ ಒಂದು ನಮ್ ತಲಿನ ನಮ್ ಟೈಮನ್ನ ಇನ್ವೆಸ್ಟ್ ಮಾಡ್ತೀವಿ. ಬೇರೆ ಕಡೆ ಫಾಲ್ತು ನಾದಿಗೆ ಹೋಗಕ್ ಹೋಗಲ್ಲ. ಅವ್ರದು ತಂದ್ರು ಇವ್ರ ಇದು ತಂದ್ರು, ನನಗ್ ತರ್ಲಿಲ್ಲ, ನನಗ್ ಮಾಡ್ಲಿಲ್ಲ, ಆಕಿನ ಗಂಡದು ತಂದ ಈಕಿನ ಗಂಡ ಇದು ತಂದ, ಇಂಥವಕ್ಕೆಲ್ಲ ತಲೆ ಕೆಡ್ಸ್ಕೊಂತ ಕುಂದ್ರದ್ಕಿನ ಇಂಥದ್ ಮಾಡ್ಕೋತ ಹೋದ್ವಿ ಅಂದ್ರ ನಮ್ಮದ್ ನಾವ್ ಆದ್ರೂ ಕೂಡ ಮಾಡ್ಕೋತೀವಿ. ಇಲ್ಲ ಗಂಡಗಾದ್ರೂ ಸಹಾಯ ಮಾಡ್ತೀವಿ, ಮಕ್ಳಿಗೆ ಬೇಕಾಗಿದ್ದ ತಂದು ತಿನ್ನಿಸ್ತೀವಿ, ನಮಗ್ ಬೇಕಾಗಿದ್ದ ತಂದು ತಿಂತೀವಿ, ಉಟ್ಕೊಂತೀವಿ, ತೊಟ್ಕೊಂತೀವಿ. ಯಾವ್ದಕ್ಕಾದ್ರೂ ರೊಕ್ಕ ಎದಕ್ ಈಡಾಗಲ್ಲ ಹೇಳ್ರಿ, ಎಲ್ಲದಕ್ಕೂ ಈಡಾಗುತ್ತ. ಸೊ ಹಾಗಾಗಿ ಏ ಇನ್ನ ಇದು ಇದನ್ ಮಾಡಾತೀನಿ, ಇನ್ನ ನನ್ ಪುರಟ ಆಗಲ್ಲ, ಯಾಕೆ ಮಾಡ್ತೀನಿ ಅಂತ ಕೆಲವೊಬ್ರು ಬೈತಾರ. ಸೊ ಎಟ್ ಬರ್ತಾ ಬರಲ್ಲ ಅನ್ನೋದು ನನ್ನ ಉದ್ದೇಶ. ಅತಿನೂ ಆಸೆ ಮಾಡಕ್ ಹೋಗಂಗಿಲ್ಲ. ಸೊ ಅಂದ್ರೂನು ಮಾಡಿದಕ್ಕೂ ಸ್ವಲ್ಪ ಬೇಕ, ಇಲ್ಲ ಅನ್ನಂಗಿಲ್ಲ. ಬಟ್ ಈ ಸರಿ ಹಿಡ್ಕೊಂಡಿನಿ, ಇದನ್ನ ಹಿಡ್ದೀನಿ, ಮಾಡ್ಕೊಡ್ತೀನಿ. ನೆಕ್ಸ್ಟ್ ಟೈಮಿಗೆ ಅವ್ರಿಗೆ ಗೊತ್ತೈತಿ ಹೊರಗಡೆ ಹೆಂಗ ಬೆಲೆ ಏನು, ಕೈಲೇ ಬಡ್ದಿದ್ದು ಮತ್ತೆ ಇಡೋದಲ್ಲ ಮಾಡೋದಲ್ಲ, ಕೈಲೇ ಬಡ್ದಿದ್ದು ಇಷ್ಟು ಚಂದಾಗಿ ಮಾಡ್ಕೊಟ್ಟಿದ್ದು. ಸೊ ಅವ್ರು ನೋಡ್ತಾರ ನೆಕ್ಸ್ಟ್ ಟೈಮ್ಗ ನನಗೊಂದ್ ನೂರ ಎರಡ್ನೂರು ರೂಪಾಯಿ ಹೆಚ್ಚಿಗೆ ಹಾಕಿ ಇಸ್ಕೊಂತೀನಿ. ಕೊಡೋಂತ ಅದಾರಂತಾರೆ ನಮ್ಮ ಯಜಮಾನ್ರ ಫ್ರೆಂಡನೇ ಅವರು. ಅವ್ರ ಆ ಕಡೆ ಈ ಕಡೆ ಡಾಬಾಕ್ ಹೋಗಿ ಊಟ ಮಾಡ್ತಿರ್ತಾರಂತ. ಅಲ್ಲಿ ಮಷಿನ್ ರೊಟ್ಟಿ ಅವ್ರಿಗೆಲ್ಲ ಈಡಾಗಂಗಿಲ್ಲ, ಅಂತ ತಿಂದಂಗ ಆಗಂಗಿಲ್ಲ ಅಂತೇಳಿ ಸೊ ಮಾಡ್ಕೊಡು ಅಂತ ಹೇಳ್ಕ ಕೊಡಾಕತ್ತೀನಿ. ಸೊ ಯಾವಾಗಾರ ಆಗಲಕ್ಕ ಮಾಡ್ತೀನಿ. ನೀವು ಅನ್ಬೋದು ಹೆಂಗೆಲ್ಲ ಮೇಂಟೈನ್ ಮಾಡ್ತೀರಂತೇಳಿ. ಹಂಗ ನನ್ಗೆ ಗೊತ್ತಿಲ್ಲ, ಹೆಂಗೋ ದೇವ್ರು ನನ್ಗೆ ರಾಯರು ಆ ಪರಿ ನನಗೆ ಶಕ್ತಿ ಕೊಡಾಕತ್ತಾನ, ನಾನು ಅದನ್ನ ಮುಂದುವರ್ಸ್ಕೊಂತ ಹೊಂಟೀನಿ. ಓಕೆ, ವಿಡಿಯೋ ಫುಲ್ ಲೆಂತಿ ಐತನ, ಮತ್ತೆ ಸಿಗ್ತೀನಿ. ಶೇಂಗಾ ಸಾರು, ಅನ್ನ, ಮಕ್ಕಳಿಗೆ ಚಪಾತಿ ಊಟ ಮಾಡಕತ್ತಾರ ನೋಡ್ರಿ. ನಾನು ಊಟ ಮಾಡತ್ತೀನಿ. ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡ್ರೆ ಅನ್ನ ರುಚಿ ಆಗುತ್ತಂತೇಳಿ ಮಾಡಾಕತ್ತೀನಿ. ಚಪಾತಿ ತಗೋರು ಸಾಕು, ಸ್ವಲ್ಪ ಅನ್ನ ಒತ್ತೈತಿ. ಮ್ಯಾಮ್ಯಾಗಿನ ತಗೋಪ್ಪು, ಬೆಳ್ ಬೆಳ್ಳನ್ ತಗೋ ಮ್ಯಾಮ್ಯಾಗಿಂದ, ಫುಲ್ ತಳಕ್ಕೆ ಹಚ್ಬೇಡ, ತಳಕ್ಕೆ ಹಚ್ಬೇಡ ಅಂತ ಬರ್ ತಳಕ ಹಚ್ತಾನ ಮಗ. ಒತ್ತಿ ತಿಂದ್ರೆ ನಾ ನಾವು ಸಣ್ಣವರಿದ್ದಾಗ ಈಗ ಒತ್ತಿದ್ಕ ನಾವು ಎಸ್ಕೊಂತಿದ್ದಿಲ್ರಿ.
वरतच
ಸಾಲ್ಯಾಗೆಲ್ಲ ಹಂಗೆ ಅಡ್ಗೆ ಮಾಡಿಕೊಡ್ ಬಿಸಿ ಊಟ ಉಣ್ತಿದ್ವಲ್ಲ,
काळच करा त्याने.
ಒತ್ತಿದ್ದು ತಿಂದ್ರೆ ನಮಗೆ ಹೊತ್ತು ಬಂದಾಗ ದೇವ್ರನ್ನ ಕಾಯ್ತಾನಂತ ಅಂತಿದ್ವಿ ನಾವು. ಒತ್ತಿದ್ದು ತಿಂದ್ರೆ ಹೊತ್ತು ಬಂದಾಗ ದೇವ್ರು ಕಾಯ್ತಾನ ಅಂತೇಳಿ ಹಂಗೆ ಒತ್ತಿದ್ದಕ್ಕೂ ಸೊಕ್ಕ ಮಾಡ್ಬಿಡ್ದು ಅಂತಾರೆ. ಬಟ್ ನಾವು ತಿಂತೀವಿ, ನಮ್ಮ ಮಕ್ಳಿಗೆ ಕೊಡಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಊಟ ಮಾಡೋಣ ಬರ್ರಿ, ಸಿಂಪಲ್ ಊಟ. ಪಿಲ್ಯ ಒಂದಿಟ್ಟು ವಿಡಿಯೋ ಮಾಡ್ಬಾ, ವಿಡಿಯೋ ಎಂಡ್ ಮಾಡೋಣ. ಹಾಂ, ಈ ಸದ್ಯಕ್ಕೆ ಗುಳಿಗೆ ತಗೊಂತೀನಿ ರೀ. ಹೆಂಗೆ ಮುಖತಿನ ನನಗೆ ಗೊತ್ತಾಗಲ್ಲ, ಮೈ ಅಂತೂ ಸಖತ್ತಾಗಿದ್ದ ಅಂದೈತಿ.
ಗುಳಿಗೆ ತೊಗೊಂಡಂದ್ರೆ ನಿದ್ದೆ ಮಸ್ತ್ ಬರುತ್ತೆ ನನಗಂತ್ರು. ಯಜಮಾನ್ರು ಇಲ್ಲ ಅಂದ್ರೆ ವಿಡಿಯೋ ಇನ್ನೂ ಎಡಿಟ್ ಮಾಡೋದೈತ್ರಿ, ಅದೊಂದು ಕೆಲಸ ಉಳ್ದೈತಿ. ಸ್ವಲ್ಪ ಮುಕ್ಕೊಂಡು ಆರಾಮ್ ಮಾಡ್ಬೋದು, ಮುಕ್ಕೊಂಡೆ ಅಂದ್ರೆ ನಡೀತೈತಿ. ಬಟ್ ಇದೆಲ್ಲ ಉಬ್ಬದಂಗಾಗಿ ಬ್ಯಾನ್ ಹಾಕತ್ಬಿಟ್ಟಾವ. ಹಿಂಗೆ ಬಡ್ದು ಬಡ್ದು ಗೋಣ ಅಳಗಡ್ಸಿ ಅಳಗಡ್ಸಿ ನೆಗಡಿ ಒಂದು ಬಂದೈತಿ. ಹಂಗಾಗಿ ಗುಳಿಗೆ ಒಂದೊಂದು ಕೈ ಕೈ ಇರ್ತಾವ ನೋಡ್ರಿ ಫ್ರೆಂಡ್ಸ್. ಅಯ್ಯವ್ವ, ಕೆಮ್ಮಿನ ಒಂದು ಔಷಧ ಕುಡಿಯೋದೈತಿ, ಇದು ಕುಡಿಯಕಂತರೂ ಯಾಕೆ ಅನ್ನಂಗೆ ಆಗ್ಬಿಡುತ್ತೆ. ಏನು ಮಾಡ್ಬೇಕು, ನೆಗಡಿ ಬಂದೈತಿ, ಕಮ್ಮಿ ಆಗ್ಬೇಕಂದ್ರೆ ಕುಡಿಯಬೇಕಾ. ಎಲ್ಲ ಚೀಟಿಗಳು ನೋಡ್ರಿ. ಒಮ್ಮೆ ಬರ್ಬಾರ್ದು ಬಂದೈತಿ, ಕಂಡಪಟ್ಟಿ ಹತ್ಕೊಂಡ್ ಬಿದ್ದುಬಿಟ್ಟೈತಿ. ಓಕೆ, ನೋಡಿದ್ರಲ್ಲ ಈ ಬ್ಲಾಗ್ ಹೆಂಗ್ ಅನ್ಸಿತ್ತು? ಚೂರಾದ್ರೂ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ, ಏನಾದ್ರೂ ನಮ್ಮ ವಿಡಿಯೋದಾಗ ನಿಮ್ಗೆ ಒಂದ್ ಸ್ವಲ್ಪ ಆದ್ರೂ ಖುಷಿ ಕೊಟ್ಟಿತ್ತು, ಏನೋ ಒಂದ್ ಹತ್ರಾಗ ಒಂದ್ ಪರ್ಸೆಂಟ್ ನಿಮ್ಗೆ ಏನಾದ್ರೂ ಇದರಿಂದ ಹೌದಪ್ಪ ಇವ್ರ ಜೀವನ ನೋಡಿ ನಾವು ಖುಷಿ ಪಟ್ವಿ, ನಮಗೂ ಒಂದೇನೋ ಜೀವನದೊಳಗೆ ಬದಲಾವಣೆ ತಗೊಂತಾ ಇದೀವಿ ಅಂತ ಏನಾದ್ರೂ ಒಂಚೂರು ಒಟ್ಟು ನಿಮ್ಗೆ ಏನಾರ ಈ ವಿಡಿಯೋದಿಂದ ಸ್ವಲ್ಪ ಯೂಸ್ಫುಲ್ ಆಗಿತ್ತು, ಇಲ್ಲ ಖುಷಿ ಕೊಟ್ಟಿತ್ತು, ಏನೋ ಒಂದ್ ಆಗಿರ್ಬೇಕಲ್ಲ. ಸೊ ಅದಕ್ಕೋಸ್ಕರ ಒಂದ್ ಲೈಕ್ ಕೊಡ್ರಿ, ಶೇರ್ ಮಾಡ್ರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಇತ್ತೀಚೆಗೆ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋದು ಆಗಲ್ಲ ಆಗೈತಿ. ನೋಡ್ತೀರಿ ನಂದೆಲ್ಲ ಹೆಂಗ್ ನಡ್ದೈತಿ ರೊಟೀನ್ ಅಂತೇಳಿ. ದಯವಿಟ್ಟು ಅದು ಕ್ಷಮೆ ಇರಲಿ, ಎಲ್ಲರ ಕಮೆಂಟ್ ಓದ್ತೀನಿ, ಬಟ್ ರಿಪ್ಲೈ ಕೊಡೋದು ಆಗಲ್ಲ ಆಗೈತಿ. ಸೊ ಹಾಗಾಗಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. Okay, thank you for watching. ಧನ್ಯವಾದಗಳು.